ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧಾ ಪೂಜಾರಿ. ವೀಕ್ಷಕರೇ, ಸುಪ್ರೀಂ ಹೀರೋ ಅಂತ ಬಂದಾಗ ನಮಗೆ ತಕ್ಷಣ ನೆನಪಾಗೋದು ಶಶಿಕುಮಾರ್ ಸರ್. ಅವರ ಡ್ಯಾನ್ಸ್, ಅವರು ಮಾಡ್ತಿದ್ದಂಥ ನಟನೆ ಯಾವತ್ತಿಗೂ ಕೂಡ ಜೀವಂತ ಅಂತಲೇ ಹೇಳಬಹುದು. ಇನ್ನು ಅವರ ಪುತ್ರ ಕೂಡ ಸ್ಯಾಂಡಲ್ವುಡ್ನಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಶೈನ್ ಆಗ್ತಾನೆ ಇದ್ದಾರೆ. ಇದೀಗ ಅವರ ನಟನೆಯ ಕಾದಾಡಿ ಸಿನಿಮಾ ರಿಲೀಸ್ಗೂ ರೆಡಿಯಾಗಿದೆ. ಕೇವಲ ಕೆಲವೇ ಗಂಟೆಗಳು ಬಾಕಿ ಇದ್ದಾವೆ ಅಂತ ಕೂಡ ಹೇಳ್ಬೋದು. ನನ್ನ ಜೊತೆ ಇದೀಗ ಅವ್ರು ಮೊದಲೆಲ್ಲ ಅಕ್ಷಿತ್ ಶಶಿಕುಮಾರ್ ಅಂತ ಇತ್ತು, ಆದರೆ ಇದ್ಯಾಕೋ ಇತ್ತೀಚೆಗೆ ಆದಿತ್ಯ ಶಶಿಕುಮಾರ್ ಅಂತ ಹೆಸರು ಬದಲಾವಣೆ ಆಗಿದೆ. ಎರಡು ಕೂಡ ಆ ಆ ಅಕ್ಷರಗಳೇ. ಯಾಕೆ ಈ ರೀತಿಯ ಬದಲಾವಣೆಗಳು, ಮುಂದಿನ ಸಿನಿಮಾಗಳು, ಕಾದಾಡಿ ಸಿನಿಮಾದ ಕೆಲವೊಂದಿಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳು, ಹೀಗೆ ಹಲವಾರು ವಿಚಾರಗಳನ್ನು ಅವರ ಮಾತುಗಳಿಂದಲೇ ಕೇಳಿ ತಿಳ್ಕೊಳ್ಳೋಣ. ಮೊದಲಿಗೆ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ ಅಮ್ಮ, ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ಯಾಕೆ ಆದಿತ್ಯ ಆಗೋದ್ರಿ, ಅಕ್ಷಿತ್ ಹೋಗಿ ಆದಿತ್ಯ ಆಗಿದ್ದು ಯಾಕೆ ಅಂತ ಹೇಳಿ?
ಮೇನಾಗಿ ಟೂ ರೀಸನ್ಸ್. ಒಂದು, ನಾನು ಅಸ್ಟ್ರಾಲಜಿ ತುಂಬ ನಂಬ್ತೀನಿ. ಮತ್ತು ಇನ್ನೊಂದು, ಅದು ಅಕ್ಷಿತ್ ಅಂತ ಹೆಸರು ಬಂದುಬಿಟ್ಟು ನನ್ನ ಎನರ್ಜಿಗೆ ಇದಾಗಿಲ್ಲ, ಸೆಟ್ ಆಗಿಲ್ಲ. ಸೊ ಅಸ್ಟ್ರಾಲಜಿ ಪ್ರಕಾರ ನಾನು ಆ್ಯಕ್ಚುಲಿ ಚಿಕ್ಕ ವಯಸ್ಸಿಂದ ನನ್ನ ಹೆಸರು ಆದಿತ್ಯನೇ. ನನ್ನ ಫ್ರೆಂಡ್ಸ್ ಎಲ್ಲ ಗೊತ್ತಿರೋರು, ಹತ್ತಿರ ಇರೋರೆಲ್ಲ ಆದಿತ್ಯ ಅಂತ ಕರೀತಾರೆ. ಸೊ ಇವಾಗ ಆದಿತ್ಯ ಅಂತ ಬದಲಾಯಿಸಿದ್ದೀನಿ. ಆ್ಯಂಡ್ ಎರಡನೇ ಮೇನ್ ರೀಸನ್ ಅಂದರೆ, ಇವಾಗ ಸ್ಟಾರ್ಟಿಂಗಲ್ಲಿ ಎಲ್ಲರಿಗೂ ಅಕ್ಷಿತ್ ಅಂತ ಹೇಳಿದಾಗ ಅಕ್ಷತ್, ಅಕ್ಷಯ್ ಆ ಥರ ಜೋಕಾಗಿ ಇದು ಮಾಡ್ತಾಯಿದ್ರು. ಸೊ ಸ್ಪಷ್ಟವಾಗಿ ಯಾರಿಗೂ ಬಂದಿಲ್ಲ. ಸೊ ಅದಕ್ಕಂತ ಆದಿತ್ಯ ಅಂತ ಒಫಿಷಿಯಲ್ ಚೇಂಜ್ ಮಾಡ್ಕೊಂಡೆ ಮತ್ತೆ ಸ್ಕ್ರೀನ್ ನೇಮ್.
ಓಕೆ, ಅಂದರೆ ಅಕ್ಷಿತ್ ಅಂತ ಇರುವಾಗ ಏನಾದ್ರು ಸಮಸ್ಯೆಗಳಾಗಿತ್ತಾ ಹಾಗಾದ್ರೆ ನಿಮಗೆ ಅಂತ ಹೇಳಿ?
ನನಗೆ ಎಷ್ಟು ಇಂಜುರಿ ಆಯಿತು ಮೇಡಮ್ ಶೂಟಿಂಗ್ ಮಾಡುವಾಗ. ಇಲ್ಲೊಂದು ಕೈ, ಇಲ್ಲೊಂದು ಸ್ಟಿಚಸ್ ಆಯಿತು, ಫ್ರ್ಯಾಕ್ಚರ್ ಆಯಿತು, ಮತ್ತು ಲೋವರ್ ಬ್ಯಾಕ್ ಇಂಜುರಿ ಆಯಿತು. ಅದಕ್ಕೆ ಲಾಸ್ಟ್ ಇಯರ್ ಒಂದು ಫುಲ್ ಇಯರು ಬೆಡ್ ರೆಸ್ಟಲ್ಲಿದೆ. ಸೊ ಇಂಜುರಿಯಿಂದ I mean strong ಆಗಿ ನನ್ನ ಮಿಸ್ಟೇಕು ಇದೆ, ಬಟ್ ಆಗಂತೇನಿಲ್ಲ. ಬಟ್ ಎನರ್ಜಿ ಚೇಂಜಸ್ ಅಂತ ಹೇಳ್ತೀವಲ್ಲ, ಆಸ್ಟ್ರಾಲಜಿ ಬಂದಾಗ ತುಂಬ ಎನರ್ಜೀಸ್ ಇರುತ್ತೆ. ಸೊ ಎನರ್ಜಿ ನನಗೆ ಇದಕ್ಕಂತ ರೆಸನೇಟ್ ಆಗಿಲ್ಲ, ಶೇಕ್ ಆಗಿಲ್ಲ, ಸೆಟ್ ಆಗಿಲ್ಲ ಅಂತ ಹೇಳ್ಬೋದು.
ಓಕೆ ಓಕೆ, ನೀವು ಗಮನಿಸಿದ್ರೇನೋ ಮೊನ್ನೆ ನಿಮ್ಮ ತಂದೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಮಾಡಿದ ನೃತ್ಯ ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗ್ತು.
ಸೊ ಆದಿತ್ಯ ಅಂತ ಇದು ಮಾಡ್ಕೊಂಡಿದ್ದೀನಿ. ಹೌದು,
ನೀವು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅಬ್ಸರ್ವ್ ಮಾಡಿರ್ತೀರ ಅನ್ಸುತ್ತೆ. ತಂದೆ ಎನರ್ಜಿ ಇವತ್ತಿಗೂ ಕೂಡ ಹಾಗೆ ಇದೆ ಅಂತ ಅನಿಸ್ತು. ನಿಮಗೆ ಆ ವಿಡಿಯೋ ನೋಡಿದಾಗ ಹೇಗೆ ಅನಿಸ್ತು ಅಂತ ಹೇಳಿ?
ಅವ್ರು ಇವಾಗೂ ಯಾವಾಗಿದ್ರು ಡಾನ್ಸಿಂಗ್ ಸ್ಟಾರೇ. ಆ್ಯಂಡ್ ಎನರ್ಜಿ ಮ್ಯಾಚ್ ಮಾಡೋಕ್ಕಾಗಲ್ಲ. ಗಣೇಶ್ ಸರ್ ಹೇಳಿದ್ರು ನಿಮ್ಮ ಎನರ್ಜಿ ಮ್ಯಾಚ್ ಮಾಡೋಕ್ಕಾಗಲ್ಲ ಅಂತ. ಸೊ ಆಬ್ವಿಯಸ್ಲಿ ಅವ್ರು ಸ್ಟೇಜ್ ಮೇಲೆ ಬಂದಾಗ ಎಲ್ಲರೂ ಹೇಳ್ತಾರೆ ನನ್ನ ಜೊತೆನೂ, ನಾನು ಸ್ಟೇಜ್ ಅವ್ರ ಜೊತೆ ಶೇರ್ ಮಾಡಿದಾಗ ಡಾನ್ಸ್ ಮಾಡಿ ಡಾನ್ಸ್ ಮಾಡಿ ಅಂತಾರೆ. ನಾನು ಯಾವತ್ತೂ ಅವ್ರ ಪಕ್ಕದಲ್ಲಿ ಡಾನ್ಸ್ ಮಾಡೋಕ್ಕೂ ಆಗಲ್ಲ, ಇವತ್ತೂ ಮಾಡಲ್ಲ, ಇನ್ನು ಮುಂದೆನೂ ಮಾಡಲ್ಲ. ಸೊ ಗುಡ್, ಇವಾಗೂ ಎನರ್ಜಿ ಮೇಂಟೈನ್ ಮಾಡುತ್ತೆ. 58 years I think, if I'm not wrong ಅಪ್ಪನಿಗೆ. ಸೊ ತುಂಬ ಚೆನ್ನಾಗಿ ಎನರ್ಜಿ ಮೇಂಟೈನ್ ಮಾಡಿದ್ದಾರೆ.
ಓಕೆ ಓಕೆ, ನಿಮ್ಮ ನಟನೆಯ ಈ ಸಿನಿಮಾ ಮೂಲಕ ಹಲವಾರು ಏಟುಗಳಾಗಿದ್ದಾವೆ.
ಹೌದು.
ಸಿನಿಮಾದಲ್ಲಿ ಬೆವರು ಜೊತೆ ರಕ್ತ ಕೂಡ ಹರಿದಿದೆ. ಕಾದಾಡಿ ಟ್ರೇಲರ್ ನೋಡಿದೆ, ಹಾಡೆಲ್ಲ ನೋಡಿದೆ, ತುಂಬ ಅದ್ಭುತವಾಗಿ ಬಂದಿದೆ. ಸಿನಿಮಾ ಕೂಡ ಅದ್ಭುತವಾಗಿದೆ ಅಂತ ಕೇಳ್ಪಟ್ಟೆ. ಈ ಕಾದಾಡಿ ಬಗ್ಗೆ ಹೇಳೋದಾದರೆ?
ಸೊ ಕಾದಾಡಿ ಇದು ಆ್ಯಕ್ಚುಲಿ ನನ್ನ ಮೂರನೇ ಚಿತ್ರ. ಇದು ಸ್ಟಾರ್ಟ್ ಆಗಿದ್ದು 2019ರಲ್ಲಿ.
2019 before lockdown. ಆಮೇಲೆ ಲಾಕ್ಡೌನ್ ಬಂತು, first lockdown, second lockdown, third lockdown, ಹಂಗೆ ಸ್ವಲ್ಪ ಪ್ರಾಜೆಕ್ಟ್ ಪುಷ್ ಆಗ್ತಾನೆ ಬಂತು. ಆ್ಯಂಡ್ ಸುಮಾರು ಆರ್ಟಿಸ್ಟ್ ಇದ್ದಾರೆ ಇದರಲ್ಲಿ. ಒಂದು ತಮಿಳ್ ಹೀರೋನ್ ಇದ್ದಾರೆ ಮತ್ತು ಒಂದು ತೆಲುಗು ಹೀರೋನ್ ಇದ್ದಾರೆ. ಅವ್ರ ಡೇಟ್ಸ್ ಮ್ಯಾಚ್ ಮಾಡ್ಕೊಬೇಕು. ಹಾಗೆ ತೆಲುಗು ಆ್ಯಕ್ಟರ್ಸ್ ಇದ್ದಾರೆ, kannada ನಟರು ಇದ್ದಾರೆ. ಸೊ ಡೇಟ್ಸ್ ಮ್ಯಾಚ್ ಮಾಡ್ಕೊಬೇಕು. ಅದರಿಂದ ಸ್ವಲ್ಪ ಡಿಲೇ ಹಾಕೊಂಬಂತು. ಸೊ 3 ಇಯರ್ಸ್ ಆಯ್ತು, 3.5 ಇಯರ್ಸ್ ಆಯಿತು. ಸೊ I think ಇವಾಗಿನ 2024 ಜಾಸ್ತಿನೇ ಆಗಿದೆ ಬಿಡಿ. ಸೊ 3 ಇಯರ್ಸ್ ಪ್ಲಸ್ ಆಯಿತು. ಸೊ ಸಿನಿಮಾ ಮಾಡಿ ಇದರಲ್ಲಿ 4 ಸಾಂಗ್ ಇದೆ, 4 ಫೈಟ್ ಇದೆ. ಎಲ್ಲ commercial movie, commercial pack cinema. So ಈ ಸಿನಿಮಾ ಆ್ಯಕ್ಚುಲಿ ಒಪ್ಕೊಂಡಿದ್ದು ನಾನು ಅವಾಗ ಬಿಫೋರ್ ಲಾಕ್ಡೌನ್ ಆಗಿ ತುಂಬ ನರೇಷನ್ ತುಂಬ ಚೆನ್ನಾಗಿ ಕೊಟ್ಟರು ಡೈರೆಕ್ಟರ್. ಅವ್ರು ಇದಕ್ಕಿಂತ ಮುಂಚೆ ಯಾವ ಸಿನಿಮಾನ ಮಾಡಿಲ್ಲ, ಶಾರ್ಟ್ ಮೂವಿ ಮಾಡ್ಕೊಂಡು ಬಂದರು. ನಂಗೆ ಇನ್ನೂ ಒಂದು ಸಿನಿಮಾ ರಿಲೀಸ್ ಆಗಿರಲಿಲ್ಲ. ಆದ್ರೂ ಕರೆಸಿ ನರೇಷನ್ ಹೇಳಿ ಒಂದು ಅವಕಾಶ ಕೊಟ್ಟರು, ಅಂದರೆ ತೆಲುಗು ಸಿನಿಮಾಗೆ ಒಂದು ಹೆಜ್ಜೆ ಇಡೋಕ್ಕೆ. ಸೊ ನನಗೇನು, ಸೊ ನಮ್ಮ ಕರ್ನಾಟಕ ಬಾವುಟ ಅಲ್ಲೂ ಒಂದು ಇದು ಎಸ್ಟಾಬ್ಲಿಷ್ಮೆಂಟ್ ಮಾಡಿದ್ರೆ ನನಗೊಂದು ಪ್ಲಸ್ ಪಾಯಿಂಟ್ ಆಗುತ್ತೆ, ಒಳ್ಳೆ ಹೆಸರು ಬರುತ್ತಂತ ನಾನು ನನ್ನ ಸ್ವಾರ್ಥ ಅಂತ ನಾನು ಒಪ್ಕೊಂಡೆ. ಸ್ಟಾರ್ಟಿಂಗಲ್ಲಿ ಆ್ಯಕ್ಚುಲಿ ಸ್ಟಾರ್ಟ್ ಆಗಿದ್ದು ತೆಲುಗು ಮತ್ತು ತಮಿಳ್ ಪ್ರಾಜೆಕ್ಟ್ ಅಂತ. ಕಟ್ ಮಾಡಿ ನೋಡಿದ್ರೆ ಒಂದು ಮುಹೂರ್ತ ದಿನ ನನಗೊಂದು ಸರ್ಪ್ರೈಸ್ ಕೊಟ್ಟರು, ಇಲ್ಲ ಕನ್ನಡನೂ ಮಾಡೋಣ ಅಂತ. ಸೊ kannada ಮಾಡೋಣ ಅಂದರೆ ನಾನು ಹೇಳ್ದೆ ಮಾತೃಭಾಷೆ ನನ್ನ ಮಾತೃಭಾಷೆ ಕನ್ನಡದಲ್ಲಿ ಮಾಡ್ತೀರಾ ಅಂದರೆ ಇನ್ನೂ ಗಟ್ಟಿಯಾಗಿ ಪ್ರಮೋಷನ್ ಮಾಡ್ಬೇಕು ನೀವು. ಸೊ ನೀವು ತೆಲುಗು ಹೆಂಗೆ ಮಾಡ್ತೀರೋ ಕನ್ನಡನೂ ಹಂಗೆ ಮಾಡ್ಬೇಕಂತ ಕೇಳಿದ್ದೀನಿ, ಮಾಡ್ತೀನಿ ಅಂತ ಹೇಳಿದ್ದಾರೆ. ಆ್ಯಂಡ್ ಒಟ್ಟಿಗೆ ರಿಲೀಸ್ ಮಾಡಿ ಅಂತ ಹೇಳಿದ್ದೀನಿ. ಬಟ್ ಇವಾಗ ನೋಡಿದ್ರೆ ಫಸ್ಟು kannada ರಿಲೀಸ್ ಮಾಡ್ತಾ ಇದ್ದಾರೆ. I don't know what is our reason. And promotion ಅಂತ ತುಂಬ ಕಮ್ಮಿ ಆಗ್ತಾ ಇದೆ. That is one more plus. ಏನು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ, ಯಾಕಂದರೆ ಇಲ್ಲಿ ಅಣ್ಣವ್ರ ಕಾಲದಿಂದ ಹಿಡಿದು ಇವಾಗ ತನಕ step by step promotion process ಇದೆ. ಸೊ ಅದನ್ನು ಮಾಡ್ಕೊಂಬರ್ಬೇಕಂತ ಹೇಳಿದ್ದೀನಿ. ಅಲ್ಲಿ ಪ್ರಾಬ್ಲಿ ತೆಲುಗು ಇಂಡಸ್ಟ್ರಿಯಲ್ಲಿ ಡಿಜಿಟಲ್ ಪ್ರಮೋಷನ್ ಮಾಡಿದ್ರೆ ಸರಿ ಹೋಗುತ್ತೇನೋ ಗೊತ್ತಿಲ್ಲ. ಬಟ್ ನಮ್ಮ ಇಂಡಸ್ಟ್ರಿಯಲ್ಲಿ ಜನರ ಹತ್ರ ಸೇರಿ ಅವ್ರ ಜೊತೆ ಮಾತಾಡಿ ಪ್ರಮೋಷನ್ ಮಾಡಿ ನಮ್ಮ ಮೂವಿ ಬಗ್ಗೆ ಹೇಳಿ ಅವ್ರ ಜೊತೆ ಮುಂದೆ ಡಾನ್ಸ್ ಮಾಡಿ ಡೈಲಾಗ್ ಹೊಡೆದ್ರೇ ಪ್ರಮೋಷನ್ ಅಂತ ಆಗೋದು. ಇವಾಗಿರೋ ಪರಿಸ್ಥಿತಿಗೆ ಥಿಯೇಟರ್ಸ್ಗೆ ಜನ ಬರ್ತಾ ಇಲ್ಲ. ಸೊ ಹಾಗಂತ ನಾವು ಪ್ರಮೋಷನ್ನ ಗಟ್ಟಿಯಾಗಿ ಮಾಡಬೇಕು. ಅದು ಹೇಳ್ಕೊಂಬಂದಿದ್ದೀನಿ. ಇವಾಗ ನೋಡಿ, ನಾನು ನಿಮ್ಮ ಮುಂದೆ ಒಬ್ಬನೇ ಕೂತಿದ್ದೀನಿ ಪ್ರಮೋಷನ್ ಮಾಡಬೇಕಂತ. ಯಾಕಂದರೆ ಈ ಸಿನಿಮಾ ನಾಯಕ ನಾನೇ. ನನ್ನ ಸಿನಿಮಾಗಂತೂ ನಾನು ಯಾವತ್ತೂ ಇದು ಮಾಡಲ್ಲ. ಸೊ ಆ್ಯಸ್ my responsibility, ನನ್ನ ಕರ್ತವ್ಯ ಏನು, ಸಿನಿಮಾ ಬಂದು ಪ್ರಮೋಷನ್ ಮಾಡಬೇಕು, ಮಾಡ್ತಾಯಿದ್ದೀನಿ. ಬಟ್ ಪ್ರಮೋಷನ್ ಎಲ್ಲ ಕಡೆ ಎಲ್ಲ ಸಾಲ್ತಾ ಇಲ್ಲ. ಡಿಜಿಟಲ್ ಪ್ರಮೋಷನ್ ಮಾಡಿದ್ದಾರೆ. ನೋಡೋಣ ಮೇಡಮ್, ಸಿನಿಮಾ ಹೆಂಗೆ ಇದಾಗುತ್ತಂತ.
ಓಕೆ, ಸೊ ಈ ಸಿನಿಮಾದಲ್ಲಿ ನಿಮಗೆ ಏಟ್ ಆಯಿತು ಅಂತ ಕೂಡ ಕೇಳ್ಪಟ್ವಿ. 4 ತಿಂಗಳುಗಳ ಕಾಲ ನೀವು ಬೆಡ್ಡಲ್ಲಿ ರೆಸ್ಟ್ ಮಾಡೋ ರೀತಿ ಆಯಿತು ಅಂತಲೂ ಕೂಡ ಕೇಳ್ಪಟ್ವಿ.
ಹೌದು,
ಸೊ ಆ ದಿನಗಳು ಮಲ್ಕೊಂಡಾಗ ಏನೇನು ಯೋಚನೆಗಳು ಬಂತು, ಛೆ ಹಿಂಗಾಗೋಗಿತ್ತಲ್ಲ ನನಗೆ ಅಂತ ಏನೆಲ್ಲ ಥಿಂಕ್ಗಳಾಯಿತು ಅಂತ ಹೇಳಿ ಆ ದಿನಗಳ ಬಗ್ಗೆ ಹೇಳೋದಾದರೆ.
ಇದು ಆ್ಯಕ್ಚುಲಿ ಲಾಸ್ಟ್ ಇಯರ್ ಆಗಿದ್ದು. ನನಗೆ ಏನಂದರೆ ಸ್ಟಂಟ್ಸ್ ಮಾಡುವಾಗ ಲೋವರ್ ಟೇಲ್ ಬೋನ್ ಹತ್ರ ಒಂದು ಬ್ಲಡ್ ಕ್ಲಾಟ್ ಇತ್ತು. ಸೊ ಅದು ನೆಗ್ಲೆಕ್ಟ್ ಮಾಡಿ ನಾನು 3-4 ಮಂತ್ಸ್ ಕಳೀತು. ಕಳೆದಾದ್ಮೇಲೆ ಡಾಕ್ಟರ್ ಹತ್ರ ಹೋಗಿದ್ದೀನಿ, ನನ್ನ ಗಡ್ಡೆ ಕಟ್ ಬಂದು ಫಿಲ್ ಆಗಿದೆ ಟೇಲ್ ಬೋನ್ ಹತ್ರ. ಸೊ ಆಮೇಲೆ ಆಪ್ರೇಷನ್ ಮಾಡಬೇಕಂದ್ರೆ ಸೊ ಆಲ್ಮೋಸ್ಟ್ ಒಂದು 4 ಮಂತ್ಸ್ ಬೆಡ್ ರೆಸ್ಟ್ ಇದೆ. I mean ಓಡಾಡ್ಬೋದು, ರನ್ನಿಂಗ್ ಮಾಡೋಕ್ಕಾಗ್ತಾಯಿಲ್ಲ, ಡ್ರೈವ್ ಮಾಡೋಕ್ಕಾಗಲ್ಲ, ಏನು ಸ್ಟಂಟ್ಸ್ ಮಾಡೋಕ್ಕಾಗಲ್ಲ. ಸೊ ಆ ಟೈಮಲ್ಲಿ ನಂಗೆ ತುಂಬ ಬೇಜಾರಾಯಿತು ಆಬ್ವಿಯಸ್ಲಿ. ಬಟ್ ಅದನ್ನು ನೆಗೆಟಿವ್ ಆಗಿ ತೊಗೊಂಡಿಲ್ಲ. ನಾನು ಸ್ಟ್ರಾಂಗಾಗಿ ಇನ್ನೂ ರಿಟರ್ನ್ ಆಗಿ ಬರ್ತೀನಿ ಅಂತ ನಾನು ನಂಬಿದ್ದೆ. ಯಾಕಂದರೆ ಕುತ್ಕೊಂಡು ಸುಮಾರು ಬುಕ್ಸ್ ಓದ್ಕೊಂಡು ಬಂದೆ, how can I be better ಅಂತ. ಮತ್ತು ಇನ್ನೊಂದು ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದಂತ ಅದೊಂದು ಕೆಲವಷ್ಟು ಪ್ರಾಕ್ಟೀಸ್ ಇದೆ. ಯೋಗ ಆಗಿರಲಿ ಆ್ಯಂಡ್ ನಮ್ಮ ಅಪ್ಪ ಒಂದು ಇದು ಫಾಲೋ ಮಾಡ್ಕೊಂಡು ಬಂದಿದ್ದಾರೆ, ದೇವ್ರದ್ದು ಪ್ರಾರ್ಥನೆ ಅವೆಲ್ಲ. ಸೊ ಅದೆಲ್ಲ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ನಂಗೆ ಯಾವತ್ತೂ ಫಸ್ಟ್ 2 ಮಂತ್ಸ್ ಆಬ್ವಿಯಸ್ಲಿ ತುಂಬ ನೆಗೆಟಿವ್ ಅನಿಸ್ತಾ ಇತ್ತು. ಇವಾಗ I'm coming back stronger ಅಂತ ಅನಿಸ್ತಾ ಇದೆ, ಯಾಕಂದರೆ ಯಾವತ್ತೂ ನೆಗೆಟಿವ್ ಆಗಿ ತೊಗೊಂಡಿಲ್ಲ. ಸೊ ಇಷ್ಟು ವರ್ಷ, 3 ವರ್ಷ ಆಗಿದೆ ಇಂಡಸ್ಟ್ರಿಯಲ್ಲಿ, ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಮಾಡೋಣ ಅಂತ ನಾನು ನಿಂತಿದ್ದೀನಿ ಇವಾಗ.
ಓಕೆ, ಸುಪ್ರೀಂ ಹೀರೋ ಶಶಿಕುಮಾರ್ ಅವರ ಪುತ್ರ, ಏನು ಮಾಡ್ತಿದ್ಯಾ ನೀನು? ಫುಲ್ ಇವತ್ತು ತಲೆ ಹಾಳು ಮಾಡ್ತಿದ್ದೀರ ಎಲ್ಲ ಸೇರ್ಕೊಂಡು ನನಗೆ. ಎಸ್, ಸುಪ್ರೀಂ ಹೀರೋ ಶಶಿಕುಮಾರ್ ಅವರ ಪುತ್ರ ಅಂತ ನಿಮ್ಗೆ ಅನ್ಸೋದೇ ಇಲ್ಲ, ತುಂಬ ಸರಳತೆ ಅನ್ನೋದಿದೆ. ಹೇಗೆ ಸಾಧ್ಯ ಇದು ಅಂತ ಹೇಳು. ಮತ್ತು ಯಾಕೆ ಅಪ್ಪ ಸಿನಿಮಾಗಳು ಮಾಡೋದಿಲ್ಲ ಅಂತ ಏನಾದ್ರು ತೀರ್ಮಾನ ಮಾಡ್ಕೊಂಡಿದ್ದಾರಾ? ಯಾಕೆ ಅಷ್ಟೊಂದು ಈಗ ಕಾಣಿಸ್ಕೊಳ್ತಿಲ್ಲ ಅಂತ ಹೇಳಿ ಇದ್ರ ಬಗ್ಗೆ ಹೇಳ್ಬಹುದಾ ನೀವು ಮಗನಾಗಿ ಅಂತ?
ಮೇಡಮ್, ಆ್ಯಕ್ಚುಲಿ ಮನೇಲಿ ಬೆಳೆಸಿದ ರೀತಿ ಹಿಂಗೆ ಮೇಡಮ್. ಯಾವತ್ತೂ ನನ್ನ ಶಶಿಕುಮಾರ್ ಮಗ ಅಂತ ಯಾವತ್ತೂ ಬೆಳೆಸಿಲ್ಲ. ಸ್ಕೂಲಲ್ಲಾಗಿರಲಿ, ಕಾಲೇಜಲ್ಲಾಗಿರಲಿ, ಮತ್ತು ಪ್ರೊಫೆಷ್ನಲ್ ಕೋರ್ಸ್ ಆಗಿರಲಿ, ಎಲ್ಲೂ ಶಶಿಕುಮಾರ್ ಮಗ ಅಂತ ತೋರಿಸ್ಕೊಂಡಿಲ್ಲ. ಸೊ ಇಷ್ಟು ಸಿಂಪಲ್ ಆಗಿದ್ದೀನಿ ಅಂದರೆ ಓನ್ಲಿ ಕ್ರೆಡಿಟ್ ಗೋಸ್ ಟು ಅಪ್ಪ ಅಮ್ಮ. ಅವರು ಅವ್ರ ಬೆಳವಣಿಗೆ ಇದರಲ್ಲಿ ನಡೆಸಿರೋ ರೀತಿ ಹಿಂಗೆ. ಸೊ ಅವ್ರಿಗೆ ಕ್ರೆಡಿಟ್ ಹೋಗುತ್ತೆ ಎಲ್ಲ.
ಓಕೆ.
ಆ್ಯಂಡ್ ಅಪ್ಪ ಏನು ಸಿನಿಮಾನ ಬಿಟ್ಟಿಲ್ಲ, ಸ್ವಲ್ಪ ಬ್ರೇಕ್ ತೊಗೊಂಡಿದ್ರು. ಇವಾಗ ಮಾಡ್ತಾ ಇದ್ದಾರೆ, ಒಂದು ನಾಲ್ಕೈದು ಸಿನಿಮಾ ಮಾಡ್ತಾ ಇದ್ದಾರೆ. ಮೊನ್ನೆ ಕೃಷ್ಣಂ ಪ್ರಣಯಂ ಸಖಿ ಅಂತ ಗಣೇಶ್ ಸರ್ ಜೊತೆ ಮಾಡಿದ್ದಾರೆ, ಮತ್ತು ಇನ್ನೊಂದು 3 ಸಿನಿಮಾ ಹೊಸಬ್ರ ಜೊತೆ ಮಾಡ್ತಾ ಇದ್ದಾರೆ. So he's getting back slowly. He just took a small break, ಯಾಕಂದ್ರೆ ಪಾಲಿಟಿಕ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರು. ಇವಾಗ ನಮ್ಮ ಸಿನಿಮಾ ಇಂಡಸ್ಟ್ರಿ ಮತ್ತೆ ಬ್ಯಾಕ್ ಮಾಡ್ತಾರೆ.
Come back. Okay sir, ಅಪ್ಪ ಮನೆಯಲ್ಲಿ ಫ್ರೀ ಇದ್ದಾಗೆಲ್ಲ ಏನೇನು ಮಾಡ್ತಿರ್ತಾರೆ? ಸೊ ನಿಮಗೆ ಸಿನಿಮಾ ಅಂತ ಬಂದಾಗ ಏನೆಲ್ಲ ಇನ್ಪುಟ್ಸ್ಗಳು ಕೊಡ್ತಾರೆ? ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು, ಏನೆಲ್ಲ ಹೇಳ್ತಾರೆ? ಅದನ್ನು ಹೇಳ್ಕೋಬೋದಾ ಅಂತ ಹೇಳಿ.
ಅವ್ರ ಹ್ಯಾಬಿಟ್ಸ ಬೆಳಗ್ಗೆಯಿಂದ ಎದ್ದು ರಾತ್ರಿ ತನಕ ಏನು ಮಾಡ್ತಾರೆ ಅಂತಾನೆ ಏನಿಲ್ಲ.
ಹಾಂ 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 ಆ್ಯಂಡ್ ನಿಮ್ಮ ಜೊತೆ ಹೇಗಿರ್ತಾರೆ ಅನ್ನೋದು.
ಫಸ್ಟ್ ನಾವು ಆ್ಯಕ್ಚುಲಿ ಮನೇಲಿದ್ದಾಗ ಮಾತಾಡೋದು ಸ್ವಲ್ಪ ಕಮ್ಮಿನೇ, ಯಾಕಂದರೆ ಅವ್ರು ಫಸ್ಟ್ ಎದ್ಮೇಲೆ ಸ್ವಲ್ಪ ಎಕ್ಸಸೈಸ್ ಮಾಡ್ತಾರೆ, ದೇವ್ರ ಹಾಡು ಹಾಕ್ತಾರೆ, ಆಮೇಲೆ ಯೋಗ ಮಾಡ್ತಾರೆ, ಟೀ ಕುಡಿತಾರೆ, ಬ್ರೇಕ್ಫಾಸ್ಟ್ ಮಾಡ್ತಾರೆ. ಅದಾದಮೇಲೆ ಮಧ್ಯಾಹ್ನ ಬಂದಾಗ ನಾವು ಆ್ಯಕ್ಚುಲಿ ಮಾತಾಡೋದು ಯಾವಾಗಂದ್ರೆ ಲಂಚ್ ಟೈಮಲ್ಲಿ ಒಟ್ಟಿಗೆ ಒಂದು ಟೇಬಲ್ ಮೇಲೆ ಕೂತ್ಕೊಂಡು ಅವ್ರು ಕೇಳ್ತಾರೆ, ಏನೋ ಮಾಡ್ತಾ ಇದೆಯಾ ಇವಾಗ, ಏನು ಮಾಡಿದೆ ಇವತ್ತು, ಜಿಮ್ಗೆ ಹೋದಾ, ಹಾಂ ಸರಿ, ನಾಳೆ ಏನು ಕಾರ್ಯಕ್ರಮ ನಿಂದು, ಸಿನಿಮಾದ ಹೆಂಗೆ ನಡೀತಾ ಇದೆ, ಮತ್ತು ಇದು ಇಂಜುರಿ, ಬ್ಯಾಕ್ ಇಂಜುರಿ ಆದಾಗಿಂದ ಪ್ರತಿದಿನ ಕೇಳ್ತಾರೆ, ಇವಾಗ ಹೇಗಿದೆ ಬ್ಯಾಕು, ಇಂಜುರಿಯಿಂದ ಎಕ್ಸಸೈಸ್ ಸ್ಟ್ರೆಚಸ್ ಮಾಡ್ತಾ ಇದೆಯಾ, ಅದು ಮಾಡ್ತಾ ಇದೆಯಾ ಅಂತ. ಸೊ ಅದನ್ನ ಕೇಳ್ಕೊಂಡು ಬರ್ತಾರೆ. ಡಿನ್ನರ್ ಟೈಮಲ್ಲಿ ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನ್ಯೂಸ್ ನೋಡ್ಕೊಂಡು ಕರೆಕ್ಟಾಗಿ 9 ಗಂಟೆಗೆ ನ್ಯೂಸ್ ಚಾನಲ್ ಮುಂದೆ ಕೂತ್ಕೊತಾರೆ, ಯಾಕಂದ್ರೆ ನ್ಯೂಸ್ ಅಂತ ಮಿಸ್ ಮಾಡೋದೇ ಇಲ್ಲ. ಸೊ ಅಷ್ಟೇ, ಒಂದು 9 ಗಂಟೆಗೆ ನ್ಯೂಸ್ ನೋಡ್ತಾರೆ, 10:30ಗೆ ಊಟ ಮಾಡ್ತಾರೆ, then ಮಲ್ಕೊತಾರೆ ಅಷ್ಟೇ. ನನ್ನ ಹ್ಯಾಬಿಟ್ಸ್ ನನ್ನ ಸಪ್ರೇಟ್ ಆಗಿರುತ್ತೆ.
ಹಾಂ, ಹೇಗಿರುತ್ತೆ?
ಸೊ ನಾನು ಬೆಳಗ್ಗೆ ಎದ್ದು ಜಿಮ್ಗೆ ಹೋಗ್ತೀನಿ, ಮನೆಗೆ ಬಂದಾಗ ಸ್ವಲ್ಪ ಅದೇ ವೆಜಿಟೇಬಲ್ಸ್ ಆಗಿರಲಿ ಇದಾಗಿರಲಿ, ನನ್ನ ರಿಕವರಿಗೆ, ಬ್ಯಾಕ್ ರಿಕವರಿಗೆ ಏನೇನು ಇದು ತಿನ್ನಬೇಕೋ ಅದು ಪದಾರ್ಥ ತಿಂತೀನಿ. ಆಮೇಲೆ ಮಧ್ಯಾಹ್ನ ಮನ್ಸು ಮೆಡಿಟೇಷನ್ ಮಾಡ್ತೀನಿ, ಲಂಚ್ ಬ್ರೇಕ್ ಆಗುತ್ತೆ. ಆಮೇಲೆ ಸಾಯಂಕಾಲ ಆದರೆ ಫ್ರೆಂಡ್ಸ್ ಜೊತೆ ಬ್ಯಾಡ್ಮಿಂಟನ್ ಆಗಿರಲಿ, ಲೈಟಾಗಿ ಇವಾಗ ಏನು ರಿಕವರಿಗೆ ಏನು ಬೇಕೋ ಬ್ಯಾಡ್ಮಿಂಟನ್ ಆಗಿರಲಿ, ಯೋಗ ಆಗಿರಲಿ ಮಾಡ್ತಾ ಇರ್ತೀನಿ. Then dinner, ಆಮೇಲೆ ಮಲ್ಕೊಳೋದಷ್ಟೇ.
ಓಕೆ, ಈಗ ನ್ಯೂಸ್ ನೋಡ್ತಾರೆ ಅಂತ ಬಂದಾಗ ನಂಗೆ ನೆನಪಾಯ್ತು ಏನಪ್ಪ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಈಗ ಸದ್ಯ ಸೌಂಡಿಂಗ್ ಮಾಡ್ತಿರುವಂಥ ಸುದ್ದಿ ಅಂದರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಕೊಲೆ ಪ್ರಕರಣದಲ್ಲಿ ಅವರು ಆರೋಪಿಯಾಗಿ ಸದ್ಯ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಸೊ ನೀವು ಅವ್ರನ್ನ ಹಲವಾರು ಬಾರಿ ಹತ್ತಿರದಲ್ಲಿ ನೋಡಿರ್ತೀರ, ನಿಮ್ಮ ತಂದೆಗೂ ಕೂಡ ಒಳ್ಳೆ ಬಾಂಧವ್ಯ ಇದ್ದೇ ಇರುತ್ತೆ. ಸೊ ಈ ಸಿಚುವೇಶನ್ಗೆ ದರ್ಶನ್ ಸಿಕ್ಕಾಕೊಂಡಿದ್ದಾರೆ ಅಂತ ಬಂದಾಗ ಗೊತ್ತಾದಾಗ ಏನು ಅನ್ನಿಸ್ತು ಆ್ಯಂಡ್ ಈ ಘಟನೆ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ?
ಮೇಡಮ್, ಇದ್ರ ಬಗ್ಗೆ ನಾನು ಆ್ಯಕ್ಚುಲಿ ನನಗೇನು ಮಾತಾಡೋಕ್ಕೆ ಇಷ್ಟ ಇಲ್ಲ. ಯಾಕಂದರೆ ದರ್ಶನ್ ಸರ್ ಅಪ್ಪನಿಗೆ ತುಂಬ ಕ್ಲೋಸೆ ಆ್ಯಂಡ್ ಇವಾಗೂ it's a very shocking news ನಮ್ಮ ಇಂಡಸ್ಟ್ರಿಗೆ. ಬಟ್ ಕಾನೂನಿಗಿಂತ ದೊಡ್ಡದು ಯಾವುದೂ ಇಲ್ಲ ಮೇಡಮ್. ಸೊ ಕಾನೂನು ಪ್ರಕಾರ ಏನು ನಡೆಯುತ್ತೋ ಅದನ್ನು ನಡ್ಸ್ಕೊಂಡು ಹೋಗಬೇಕು. ಬಟ್ I don't know ಯಾರು ಮಾಡಿದಾರೋ ಇಲ್ವೋ, ಇವಾಗೂ ನನಗೆ ಸ್ಟಿಲ್ ಶಾಕಿಂಗ್. ಬಟ್ ನನಗೆ ಯಾವಾಗಲೂ ದರ್ಶನ್ ಅಂದರೆ ದರ್ಶನ್ ಸರ್ ಅಂದರೆ Darshan uncle. So he's very close, but ತುಂಬ ಶಾಕಿಂಗ್. ಇದ್ರ ಬಗ್ಗೆ ಮಾತಾಡೋಕ್ಕೂ ನಾನು ಹೆಚ್ಚು ಹೆಚ್ಚು ಮಾತಾಡೋಕ್ಕಾಗಲ್ಲ, ಯಾಕಂದ್ರೆ ಆ ಶಾಕಲ್ಲಿ ಇನ್ನೂ ಇದ್ದೀವಿ. ಇಷ್ಟು ಆಲ್ಮೋಸ್ಟ್ 20 ಡೇಸ್ ಆಗ್ತಾ ಬಂತು. ಸೊ will see madam, ಹೆಂಗಾಗುತ್ತೋ ಏನೋ ಅಂತ.
ಓಕೆ, ಈಗ ಅಪ್ಪ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮನೇಲಿ ಮಾತಾಡಿರ್ತಾರೆ. ಅಪ್ಪಂಗೆ ಆಪ್ತರಾದ ಕಾರಣ ಚರ್ಚೆಗಳಂತ ಹಾಗೇ ಇರುತ್ತೆ. ಅಪ್ಪನೂ ಕೂಡ ಶಾಕಲ್ಲೇ ಇದ್ದಾರಾ? ಏನಾದ್ರು ಮಾತಾಡಿದಾರ ಈ ವಿಚಾರದಲ್ಲಿ ಈ ಬಗ್ಗೆ ಅಂತ ಹೇಳಿ?
ಖಂಡಿತ ಮೇಡಮ್. ಅಪ್ಪ ಅವರು ಆಲ್ಮೋಸ್ಟ್ 2 ಸಿನಿಮಾಸ್ ವರ್ಕ್ ಮಾಡಿದ್ದಾರೆ ಮುಂಚೆ, ಸಾಕಷ್ಟು ಪ್ಲೇಸಸಲ್ಲಿ ಮೀಟ್ ಮಾಡಿದ್ದಾರೆ, ಆಸ್ ಇನ್ ಲಂಚ್ ಆಗಿರಲಿ, ಸಿನಿಮಾ ಇದೆಲ್ಲ ಆದಮೇಲೆ. ಸೊ ಅವರು ಇವಾಗೂ ಶಾಕಲ್ಲೇ ಇದ್ದಾರೆ. ಸೊ ಇದ್ರ ಬಗ್ಗೆ ಅವರು ಮನೇಲಿದ್ದಾಗ ಆ ಶಾಕಿಂದ ಆಚೆ ಬರೋಕ್ಕಾಗ್ತಾ ಇಲ್ಲ. ನಾವೊಬ್ಬರೇ ಅಲ್ಲ, ಇಡೀ ಇಂಡಸ್ಟ್ರಿ ಈ ಶಾಕಿಂದ ಆಚೆ ಬರೋಕ್ಕಾಗ್ತಾ ಇಲ್ಲ. ಸೊ it's because ನಮ್ಮ ಇಂಡಸ್ಟ್ರಿ ಬಾಕ್ಸ್ ಆಫೀಸ್ ಸುಲ್ತಾನ್ ಅಂದರೆ ದರ್ಶನ್ ಸರ್. ಅವರು ಇವಾಗ ಇದಿಲ್ಲ ಅಂದರೆ ನಮ್ಮ ಆರ್ಟಿಸ್ಟ್ಗಳಿಗೆ ತುಂಬ ಬೇಜಾರಾಗುತ್ತೆ. So hoping that everything goes well and ಏನು ನೆಗೆಟಿವ್ ಆಗಬಾರ್ದು. ಸೊ ಸರು ಎಲ್ಲಿದ್ದರೂ ಚೆನ್ನಾಗಿರಬೇಕು ದರ್ಶನ್ ಸರು.
ಓಕೆ, ಈಗ ಒಬ್ಬ ವ್ಯಕ್ತಿಯನ್ನ ಹಿಂಗೂ ಕೊಲ್ ಮಾಡೋ ಯಾವುದೋ ಒಂದು ಸಣ್ಣ ಮೆಸೇಜ್, ಅಶ್ಲೀಲ ಸಂದೇಶ, ಅದು ತಪ್ಪು ಮಾಡಬಾರ್ದು ಯಾರು ಕೂಡ, ಅದನ್ನು ಆತನ ಪರವಾಗೂ ನಾವು ಮಾತನಾಡ್ತಿಲ್ಲ. ಅದು ಒಬ್ಬ ವ್ಯಕ್ತಿಯನ್ನ ಹೀಗೂ ಕೊಲ್ಬಹುದಾ ಅನ್ನೋದೊಂದು ಬಂದ್ಬಿಟ್ಟಿದೆ ಅದು ಎಲ್ಲರಿಗೂ ಕೂಡ. ಅಯ್ಯೋ, ಈ ರೀತಿಯೂ ಕೊಲ್ಬೋದು ಒಂದು ಸಂದೇಶಕ್ಕೋಸ್ಕರ, ಕಾನೂನು ಕ್ರಮ ತಗೊಳ್ಬೋದಿತ್ತು, ಇಷ್ಟೆಲ್ಲ ತಿಳಿದವ್ರು ಈ ಥರ ಯಾಕೆ ಮಾಡಿದ್ರು ಅಂತ ಒಂದು. ಇನ್ನೊಂದು 5 ತಿಂಗಳ ಗರ್ಭಿಣಿ ಕೊಲೆಯಾದ ರೇಣುಕಾಸ್ವಾಮಿ ಅವರ ಪತ್ನಿ ಆ್ಯಂಡ್ ಅವ್ರ ತಂದೆ ತಾಯಿ ಕೂಡ ವಯಸ್ಸಾದವರು, ಅವ್ರಿಗೆ ನಿಮ್ಮ ಕಡೆಯಿಂದ ಏನಾದ್ರು ಸಂತಾಪ ಸೂಚಿಸಿದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ?
ಮೇಡಮ್, ನಾನು ಅವ್ರಿಗೆ ಹೇಳೋಷ್ಟು ದೊಡ್ಡವನು ಅಲ್ಲ ಮೇಡಮ್, ಇದಕ್ಕೆ ಹಿರಿಯರಿದ್ದಾರೆ, ಅವ್ರು ಮಾತಾಡ್ತಾರೆ. ನನ್ನ ಸಪೋರ್ಟ್ ಯಾವಾಗಲೂ ಕಾನೂನು ಕಡೆ ಇರುತ್ತೆ ಆ್ಯಂಡ್ ಯಾವಾಗಲೂ ನ್ಯಾಯ ಕಡೆ ಇರುತ್ತೆ. ಸೊ ಅದ್ರ ಬಗ್ಗೆ ಹೇಳಬೇಕಂದ್ರೆ ನಾನೇನು ಮಾತಾಡೋಕ್ಕೆ ಹೋಗಲ್ಲ. ಸ್ವಲ್ಪ ಕೆಲವೊಂದು ದಿನ ಆಗಲಿ, ಅವ್ನು ಮಾತಾಡ್ತೀನಿ, ನನ್ನ ಡಿಸಿಷನ್ ಹೇಳ್ತೀನಿ ಮೇಡಮ್.
ಓಕೆ, ಈಗ ಕೆಲವರಂತ ಏನು ಗೊತ್ತಾ ಆದಿತ್ಯ ಅವರೇ, ಅಶ್ಲೀಲ ಸಂದೇಶವನ್ನು ಕಳಿಸೋದು, ಹೆಣ್ಮಕ್ಳಿಗೆ ಟಾರ್ಚರ್ ಮಾಡೋದು, ಇನ್ನೊಂದೇನೋ ಕಳಿಸೋದು, ಎಲ್ಲೋ ಕೂತ್ಕೊಂಡು ಯಾವುದೋ ಹೆಣ್ಮಕ್ಳಿಗೆ ಈ ಥರ ಬೇಡದ್ದು ಸಂದೇಶಗಳನ್ನ ಕಳಿಸೋದು, ಇವೆಲ್ಲವೂ ಒಂದು ಕಡೆ ಒಂಥರ ನಾನು ಸಾಕಷ್ಟು ಇಂಟರ್ವ್ಯೂಗಳೆಲ್ಲ ಅದನ್ನೇ ಹೇಳ್ತಾ ಇದ್ದೀನಿ, ಇದು ಒಂದು ರೀತಿಯಲ್ಲಿ ರೇಪ್ ಅಂತ, ಮಾನಸಿಕವಾಗಿ ರೇಪ್ ಅಂತ ಹೇಳ್ತಾರೆ. ಈ ರೀತಿಯ ಅಶ್ಲೀಲ ಸಂದೇಶವನ್ನು ಕಳಿಸುವಂತಹ ಕೆಲ ಮನಸ್ಥಿತಿಗಳಿಗೆ ನಿಮ್ಮ ಕಡೆಯಿಂದ ಯಾವ ಥರ ಧಿಕ್ಕಾರ ಇರುತ್ತೆ ಅಂತ ಹೇಳಿ?
ತುಂಬ ಫಾಸ್ಟಾಗಿ ಮಾತ್ರ ಇನ್ನೊಂದು ಸತಿ ಹೇಳ್ತೀರಾ ಪ್ರಶ್ನೆ ಏನಂತ ನಂಗೆ ಅರ್ಥ ಮಾಡ್ಕೊತೀನಿ, ನಾನು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಹೇಳ್ತೀನಿ ನಿಮಗೆ.
ಅಂದರೆ ಅದೇ ಈಗ ಅಶ್ಲೀಲ ಸಂದೇಶವನ್ನು ನನಗೆ ಯಾರೋ ಒಬ್ಬ ವ್ಯಕ್ತಿ ಎಲ್ಲೋ ಕೂತ್ಕೊಂಡು ಬೇಡದ ಸಂದೇಶಗಳನ್ನ ಕಳಿಸೋದು, ಪ್ರೈವೇಟ್ ಪ್ಲೇಸ್ಗಳನ್ನ ಫೋಟೋ ಕಳಿಸೋದು, ರೂಮಿಗೆ ಬಾ ಅಂತ ಕರೆಯೋದು, ಈ ಥರ ಎಲ್ಲ ಮಾಡುವಂತಹ ಒಂದು ವರ್ಗ ಈಗಲೂ ಕೂಡ ನಮ್ಮ ನಡುವೆ ಇದ್ದಾರೆ.
ಓಕೆ, ಹೌದು
ಸೊ ಅಂಥ ವರ್ಗದವರಿಗೆ, ಅಂತಹ ಮನಸ್ಥಿತಿ ಉಳ್ಳಂತಹ ಯುವಕನೋ ಅಥವಾ ಗಂಡಸೋ ಅಥವಾ ವಯಸ್ಕರೋ ಅಂಥವರಿಗೆ ನಿಮ್ಮ ಕಡೆಯಿಂದ ಯಾವ ರೀತಿ ಧಿಕ್ಕಾರ ಇರುತ್ತೆ? ಈಗ ಪ್ರಕರಣ ಕೂಡ ಅದೇ ಆಗಿರುವಂಥದ್ದು. ದರ್ಶನ್ ಗೆಳತಿ ಪವಿತ್ರ ಅವ್ರಿಗೂ ಕೂಡ ಈ ರೀತಿಯ ಅಶ್ಲೀಲ ಸಂದೇಶವನ್ನು ಕಳಿಸಿ ಆತ ಕೊಲೆಯಾಗಿರುವಂಥದ್ದು. ಈ ಥರವರು ಇನ್ನೂ ಸುಮಾರು ಜನ ಇದ್ದಾರೆ.
ಹೌದು
ಅಂಥವ್ರಿಗೆ ನಿಮ್ಮ ಕಡೆಯಿಂದ ಒಂದು ಧಿಕ್ಕಾರ ಅಂತ ಹೇಳೋದಾದ್ರೆ?
ಮೇಡಮ್, ಏನೂ ಇಲ್ಲ ಮೇಡಮ್, ಸ್ಟ್ರೈಟಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು. ಪೊಲೀಸರಿಗೆ ಇದಕ್ಕೆ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೊಳ್ಳೇಬೇಕು ಮೇಡಮ್. ಅವ್ರು ಯಾರಿದ್ದಾರೋ, ಅವ್ರ ಹಿನ್ನೆಲೆ ಯಾರಿದ್ದಾರೋ, ಯಾರು ಏನು ನೋಡಲೇಬಾರ್ದು. ಸೊ ಅಲ್ಟಿಮೇಟ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸರು ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೊಂಡ್ಮೇಲೆ ಅವ್ರಿಗೆ ಏನು ಮಾಡಬೇಕೋ ಪೊಲೀಸವ್ರು ಮಾಡ್ತಾರೆ. ಸೊ ಯಾರು ಇವರು CM ಮಗನೋ ಇಲ್ಲಾಂದರೆ ಮಿನಿಸ್ಟರ್ ಮಗನೋ ಅವೆಲ್ಲ ನೋಡಬಾರ್ದು. ಸೊ ಇವ್ರಿಗೆಲ್ಲರಿಗೂ ನಾನು ಒಂದೇ ಮಾತು ಹೇಳ್ತಾರೆ, ಯಾರು ವಿಕ್ಟಿಮ್ಸ್ ಇದ್ದಾರೋ ಅವರು ಪೊಲೀಸ್ ಸ್ಟೇಷನ್ಗೆ ಸೀದಾ ಹೋಗಿ ಕಂಪ್ಲೇಂಟ್ ಮಾಡಿ ಅದ್ರ ಪ್ರಕಾರ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತೊಗೊಬೇಕಂತ ಪೊಲೀಸರನ್ನ ಕೇಳ್ಕೊತೀನಿ ಅಷ್ಟೇ.
ಓಕೆ. ತಂದೆ ಮದುವೆ ಆದ ಬಳಿಕ ನಮ್ಮ ವೇದಿಕೆಯಲ್ಲೇ ಅನಿಸುತ್ತೆ ನಿಮ್ಮ ಅಮ್ಮನಿಗೆ I love you ಅಂತ ಹೇಳಿ ಒಂದು ಹೂವನ್ನು ಕೊಟ್ಟಿದ್ದು ಝೀ ವೇದಿಕೆಯಲ್ಲೇ ಅಂತ ಅನಿಸುತ್ತೆ.
ಹಾಂ ಹೌದು.
ಸೊ ಅಪ್ಪನ ಸಿಟ್ಟು ಇವಾಗ ಕಡಿಮೆ ಆಗಿದೆಯಾ? ಅಪ್ಪ ಅಂದರೆ ಇವತ್ತಿಗೂ ನಿಮ್ಗೆ ಅದೇ ರೀತಿ ಭಯ ಇದೆಯಾ ಅಮ್ಮ ನಿಮಗೆಲ್ಲ ಅಂತ ಹೇಳಿ?
ಸಿಂಹ ಯಾವಾಗಲೂ ಸಿಂಹನೇ ಮೇಡಮ್, ಚೇಂಜ್ ಆಗಲ್ಲ. ಸೊ ಇವಾಗೂ ಹಂಗೆ ಇರ್ತಾರೆ, ಬಟ್ ಸ್ವಲ್ಪ ಎಮೋಷನ್ ಜಾಸ್ತಿ. ಇವಾಗ ಎಮೋಷನ್ಸ್ ಇನ್ನೂ ಏಜ್ ಆಗ್ತಾ ಬರ್ತಾ ಇದೆಯಲ್ಲ, ಅಕ್ಕನ ಮಗಳಾಗಿದೆ, ಸೊ ಬಂಗಾರಿ ಬಂಗಾರಿ ಅಂತ ಓಡಾಡ್ತಾರೆ. ನನ್ನ ಮೇಲೆ ಸ್ವಲ್ಪ ಪ್ರೀತಿ ಜಾಸ್ತಿನ ಹೆಚ್ಚಾಗಿದೆ ಇವಾಗ ಇಂಜುರಿ ಆದಮೇಲೆ. ಸೊ ಅದ್ರಲ್ಲಿ ನೋಡಿ ಅವ್ರಿಗೂ ಸ್ವಲ್ಪ ಬೇಜಾರಾಗಿದೆ. ಸೊ ಯಾವಾಗಲೂ ಸಿಂಹ ಸಿಂಹನೇ, ಬಟ್ is resting ನಾವು.
ಓಕೆ, ಅಮ್ಮನಿಗೆ ಏನಾದರೂ I love you ಅಂತೆಲ್ಲ ಹೇಳ್ತಿರ್ತಾರ ಹೇಗೆ ಅಂತ ಹೇಳಿ?
ಅವೆಲ್ಲ ಇಲ್ಲ ಮೇಡಮ್, ನಾವು ಇಲ್ದಿರೋವಾಗ ಏನಾದರೂ ಹೇಳ್ಬೋದು, ಬಟ್ ಜನರಲ್ ಆಗಿ ನನ್ನ ಮುಂದೆ ಏನು ಹೇಳಲ್ಲ.
ಹಂಗೆಲ್ಲ ಏನಿಲ್ಲ, ಮುಂದೆ ಏನು ಹೇಳಲ್ಲ.
ಇಲ್ಲ ಇಲ್ಲ.
ಓಕೆ, ಈಗ ನಿಮ್ಮ ಮುಂದಿನ ಪ್ರಾಜೆಕ್ಟು ಈ ಥರ ಒಂದು ಸಿನಿಮಾಗಳನ್ನ ಮಾಡಬೇಕು, ಈ ಥರ ಸಿನಿಮಾ ಮಾಡಲೇಬೇಕು ಅನ್ನೋ ಥರ ಇದ್ದೇ ಇರುತ್ತೆ, ನಿಮ್ಮ ಮನಸ್ಸಲ್ಲಿ ಇದ್ದೇ ಇರುತ್ತೆ ಆಸೆ. ಆ ಥರದ್ದು ಕನಸುಗಳ ಬಗ್ಗೆ ಹೇಳೋದಾದರೆ ಯಾವುದಿದೆ?
ಇವಾಗ ಆ್ಯಕ್ಚುಲಿ ಅದು ಬ್ಯಾಕ್ ಇಂಜರಿ ಆದಮೇಲಿಂದ ಈ ವರ್ಷ ನಾನು 2 ಸಿನಿಮಾ ಸೈನ್ ಮಾಡಿದ್ದು ಮೇಡಮ್. ಒಂದು ತೆಲುಗು ಸಿನಿಮಾ, ಇಬ್ಬರು ಹೀರೋ ಇದೀವಿ, ಮತ್ತು ಹೀರೋನ್ ಬಂದ್ಬಿಟ್ಟು ವರಲಕ್ಷ್ಮಿ ಶರತ್ ಕುಮಾರ್ ಅವರು. ಮತ್ತು ಇವಾಗ ಆಷಾಢ ಆದಮೇಲೆ ಒಂದು ರಾಶಿ ಅಂತ ಒಂದು ಸಿನಿಮಾ ಸ್ಟಾರ್ಟ್ ಆಗ್ತಾಯಿದೆ, ನಮ್ಮ kannada ಸಿನಿಮಾನೇ. ಅದಕ್ಕೆ ಡೈರೆಕ್ಟರ್ ವಿಜಯ್ ಪಾಳೆಗಾರ್ ಅಂತ, ಮತ್ತು ಪ್ರೊಡ್ಯೂಸರ್ ಮಂಡ್ಯದಿಂದ. ಸೊ ಎರಡೂ ಒಂಥರ ಲವ್ ಸಬ್ಜೆಕ್ಟೇ. ಈ ಲವ್ ಜಾನರಿಂದ ಆಚೆ ಬರಬೇಕಂತ ನಂಗೆ ತುಂಬ ಆಸೆ. ಯಾಕಂದರೆ ಫೇಸ್ ನೋಡಿಬಿಟ್ಟು ಎಲ್ಲರೂ ಲವ್ ಸಬ್ಜೆಕ್ಟ್ ಲವ್ ಸಬ್ಜೆಕ್ಟ್ ಅಂತ ಆಯ್ಕೆ ಮಾಡ್ಕೊತಾರೆ, ಬಟ್ ಅದರಿಂದ ಆಚೆ ಬರಬೇಕಂತ ನನಗಿಷ್ಟ. ಸೊ ಮುಂದೆ ನೋಡೋಣ, ಅಂದರೆ ಡೆವಲಪ್ ಆಗ್ತಾಯಿದೆ, ಸ್ಕ್ರಿಪ್ಟೆಲ್ಲ ಡೆವಲಪ್ ಆಗ್ತಾಯಿದೆ. ಹೋಪ್ಫುಲಿ ನೆಕ್ಸ್ಟ್ ಇಯರ್ ಒಳಗೆ ಏನಾದರೂ ಇದಾಗ್ಬೋದಂತ.
ಓಕೆ ಸರ್, ಇನ್ನೊಂದೇನು ಗೊತ್ತಾ, ಬಿದ್ದಾಗ ಒದೆಯೋರು ಜಾಸ್ತಿ ಅಂತೆ, ಇನ್ನೂ ಅಲ್ಲೇ ತಳ್ಳುವವರು ಜಾಸ್ತಿ ಅಂತೆ. ಈಗ ದರ್ಶನ್ ಅವರ ಸ್ಥಿತಿ ಕಂಡು ಅಂತೆ ಕಂತೆಗಳು ಅವ್ರಿಗೆ ಬೈಯೋದು, ಅವ್ರು ಹಂಗಿದ್ರು ಹಿಂಗಿದ್ರು ಅಂತ ಹೇಳೋರು ಜಾಸ್ತಿ. ಒಂದು ಕಡೆ ಇಲ್ಲ ಅವ್ರು good heart golden heart ಅಂತ ಹೇಳೋರು ಕೂಡ ಹೆಚ್ಚು. ನೀವು ಅವ್ರನ್ನ ಪ್ರೀತಿನ ಅಂಕಲ್ ಅಂತ ಕರಿತೀರಾ.
ಹೌದು.
ನಿಜಕ್ಕೂ ನೀವು ಕಂಡಂತೆ ಅವರು ಹೇಗೆ, ಅವರ ವ್ಯಕ್ತಿತ್ವ ಹೇಗೆ ಅಂತ ಹೇಳಿ.
ಮೇಡಮ್, ಅಪ್ಪನ ಮಗ ಅಂತ ಅಲ್ಲ, ಅವ್ರಿಗೆಲ್ಲರೂ ಒಂದ್ಸರಿ ನೀವು ಪ್ರೀತಿ ತೋರಿಸಿದ್ರೆ ಅವರು ರಿಟರ್ನ್ ಇನ್ನೂ ಡಬಲ್ ಪ್ರೀತಿ ಕೊಡ್ತಾರೆ ದರ್ಶನ್ ಅಂಕಲ್. ಸೊ ನನಗೆ ಯಾವ ಇದು ತುಂಬ ಗುರುತಿದೆ ಅಂದರೆ, ಕುರುಕ್ಷೇತ್ರ ಶೂಟಿಂಗಲ್ಲಿ ನಾನು ಫಸ್ಟ್ ಟೈಮ್ ಕುರುಕ್ಷೇತ್ರ ಶೂಟಿಂಗ್ ನೋಡುವಾಗ ನಾನು ಸುಮ್ಮನೆ ಅವ್ರು ನೋಡಬೇಕಂತ ಡ್ಯಾಡಿ ನಮ್ಮ ಅಪ್ಪಂಗೆ ಹೇಳ್ದೆ. ಅವರು ಅವರ ಅಸಿಸ್ಟೆಂಟ್ನ ಕರೆಸ್ಬಿಟ್ಟು ದರ್ಶನ್ ಅವ್ರ ಹತ್ರ ಕರ್ಕೊಂಡು ಹೋಗು ಅಂತ ಅಪ್ಪ ಹೇಳಿದ್ರು. ಸೊ ಕರ್ಕೊಂಡೋಗಿ ನಾನು ಮಾತಾಡ್ಸ್ಕೊಂಡು ಬಂದೆ. ಅವಾಗ ತುಂಬ ಚೆನ್ನಾಗಿ ಮಾತಾಡಿದ್ರು. ನನಗೇನು ಇಷ್ಟ ಅಂತ ತಿಳ್ಕೊಂಡ್ರು ಊಟ. ನಂಗೆ chicken pepper chicken, chilli chicken ಮತ್ತು ಬಿರಿಯಾನಿ ಇಷ್ಟ ಅಂಕಲ್ ಅಂತ ಹೇಳಿದೆ. ಸೊ ಸರಿ, ಓಕೆ ಡನ್ ಅಂತ ಹೇಳಿ ಇದು ನೆಕ್ಸ್ಟ್ ಡೇ ಮಾಡೋಣ ಅಂತ ಮಾಡಿಸ್ತೀನಿ ಅಂತ ಹೇಳಿದ್ರು. ನಾನೇ ಸುಮ್ಮನೆ ಎಲ್ಲರಿಗೂ ಹಂಗೆ ಹೇಳ್ತಾರೆ, ನಾರ್ಮಲಾಗಿ ಹೇಳ್ತಾರೆ, ಮರ್ತೋಗ್ತಾರೆ ಅಂತ ಅಂದ್ಕೊಂಡೆ. ಸೊ ಅದೇ ಸೇಮ್ ಮಾರನೇ ದಿನ 6 ಗಂಟೆಗೆ ಜಿಮ್ಮಲ್ಲಿ ಸಿಕ್ಕಿದ್ವಿ. ಅವರೇ ಕರೆಸ್ಬಿಟ್ಟು ಜಿಮ್ಮಲ್ಲಿ ಆದಮೇಲೆ ರೆಡಿ ಇದೆಯಾ ಅಲ್ಲ, ರೆಡಿ ಇದೆಯಾ, ಮಧ್ಯಾಹ್ನ ಊಟ ರೆಡಿ ಆಗ್ತಾರೆ, ಚೆನ್ನಾಗಿ ಮಾಡಿಸ್ತೀನಿ ಬಾ ಊಟ ತಿನ್ನು ಅಂತ. ಅವಾಗೂ ಅಂದ್ಕೊಂಡೆ ಓಕೆ ಫೈನ್, ಮೇ ಬಿ ಮರ್ತೋಗಿರ್ತಾರೆ, ಸುಮ್ಮನೆ ಹೇಳ್ತಾ ಇರ್ಬೋದು ಅಂತ. ಸೊ ಸೆಟ್ಟಲ್ಲಿ ಇದ್ದಾಗ ಅಪ್ಪನ ಕ್ಯಾರವ್ಯಾನಲ್ಲಿದ್ದೆ. ಅವ್ರ ಅಸಿಸ್ಟೆಂಟ್ನ ಕಳಿಸ್ಬಿಟ್ಟು ನನ್ನ ಕರೆಸಿ ಅವ್ರ ಕ್ಯಾರವ್ಯಾನಲ್ಲಿ ಕೂರಿಸ್ಕೊಂಡು ಅವ್ರ ಜೊತೆ ಒಂದು almost 2-3 hours time spend ಮಾಡಿ, ಅವ್ರು ನನಗೆ ಏನು ಇಷ್ಟನೋ ಅದು ಇಷ್ಟ ಆಗಿಲ್ಲ ಅಂದರೆ ಮತ್ತೆ ಬೇರೆ ಐಟಮ್ ಮಾಡಿಸ್ತಾರೆ. ಅಲ್ಲೇ ಕಿಚನ್ ಇದೆ ಅವ್ರಿಗೆ, ಅಲ್ಲೇ ಇನ್ನೊಂದು ಐಟಮ್ ಮಾಡಿಸಿ ಸೊ ನನಗೆ ಕೊಡ್ತಾಯಿದ್ರು. I was very shocked, ಯಾಕಂದರೆ ಅವ್ರ ಸಿಂಪ್ಲಿಸಿಟಿ ನೋಡಿಬಿಟ್ಟು ಅಷ್ಟು ದೊಡ್ಡ ಸ್ಟಾರು. ಆ್ಯಂಡ್ ಅವತ್ತೇ ನಂಗೆ ತುಂಬ ಇಷ್ಟ ಆದರು. ಸೊ ಎಲ್ಲೋದ್ರೂ ಒಂದು ಅವಾಗ ಸ್ಟಾರ್ಟಿಂಗ್ ಸರ್ ಸರ್ ಅಂತ ಕರೀತಾ ಇದ್ದೆ. ಅವತ್ತೇ ಅವ್ರು ನನಗೆ ಹೇಳಿದ್ದು, ಲೋ ಯಾಕೋ ಸರ್ ಅಂತ ಕರೀತಾ ಇದ್ದೀಯ, ಅಂಕಲ್ ಅಂತ ಕರಿ, ಪರ ಇಲ್ಲ, ಏನಾಗುತ್ತೆ ಅದರಲ್ಲಿ ಅಂತ. So that's when I developed little bond with him.
Okay.
So ತುಂಬ ಚೆನ್ನಾಗಿ ಮಾತಾಡ್ತಾರೆ ಎಲ್ಲರ ಹತ್ರನೂ.
ಓಕೆ. ಈಗ ಅಪ್ಪ ಆ ಮಕ್ಕಳಂತ ಬಂದಾಗ ನಾವು ಏನು ಮಾಡ್ತೀವಿ ಅಂದರೆ, ಕೆಲವು ತರಲೆಗಳೆಲ್ಲ ಮಾಡಿರ್ತೀವಿ. ತಂದೆ ತಾಯಿ ಜೊತೆ ತರಲೆಗಳ ಮಾಡೋದು ಅಥವಾ ಕೆಲವು ಜೋಬಿಂದ ದುಡ್ಡು ಕದಿಯುವಂಥದ್ದು, ಸುಳ್ಳು ಹೇಳೋದು, ಇಂಥವೆಲ್ಲ ಮಾಡಿರ್ತೀವಿ. ಸೊ ಇವಾಗ ದೊಡ್ಡವರಾದ್ಮೇಲೆ ಕೂತ್ಕೊಂಡು ಯೋಚನೆ ಮಾಡಿದ್ರೆ ನಗು ಬರುತ್ತೆ.
ಹೌದು.
ನಮ್ಮ ವಿಷಯನ ಯಾರು ಕೇಳೋಕ್ಕೆ ಇಂಟ್ರೆಸ್ಟ್ ಪಡಲ್ಲ. ಆದರೆ ಶಶಿಕುಮಾರ್ ಪುತ್ರ ಹಿಂಗೆ ಮಾಡಿದ್ನಂತೆ ಅಂತ ಒಂದು ಬರುತ್ತೆ. ಹಾಗೆ ನೀವು ಅಪ್ಪನಿಗೆ ಸುಳ್ಳು ಹೇಳಿದ್ದು, ದುಡ್ಡು ಕದ್ದಿದ್ದು, ಈ ಥರದ್ದೇನಾದ್ರು ತರಲೆಗಳಿದ್ರೆ ಶೇರ್ ಮಾಡಬಹುದಾ ಅಂತ ಹೇಳಿ.
ಹಾಂ, ದುಡ್ಡೇನು ಕದ್ದಿಲ್ಲ ನಾನು, ಯಾಕಂದ್ರೆ ದುಡ್ಡು ತುಂಬ ಸ್ಟ್ರಿಕ್ಟ್ ಆಗಿತ್ತು ಮನೇಲಿ. ಯಾವತ್ತೂ ನನಗೆ ಅವರು ದುಡ್ಡು ಕಣ್ಮುಂದೆ ಇಡ್ತಾ ಇರಲಿಲ್ಲ, ಯಾಕಂದ್ರೆ ದುಡ್ಡು ತೊಗೊಂಡ್ರೆ ಅವಾಗ ಕೆಟ್ಟು ಹೋಗ್ತಾನಂತ.
ಹ್ಮ್. ಹ್ಮ್. ಹ್ಮ್.
ನಾನು ಜಸ್ಟ್ ಒಂದು 7th ಸ್ಟ್ಯಾಂಡಲ್ಲಿ ಕಾರ್ ಡ್ರೈವಿಂಗ್ ಕಲ್ತ್ಕೊಂಡೆ, ನಮ್ಮ ತಾತ ಕಳಿಸ್ಬಿಟ್ರು.
ಹ್ಮ್.
ಸೊ ಅಪ್ಪ ಶೂಟಿಂಗ್ ಹೋಗ್ತಾ ಇರುವಾಗ ನಾನು 10th standard ಟ್ಯೂಷನ್ಗೆ ಸುಮ್ಮನೆ ಕಾರ್ ಎತ್ಕೊಂಡು ಹೊರಟೋಗಿದ್ದೀನಿ.
ಹ್ಮ್.
ಯಾಕೆ ನಮ್ಮ ತಾತನೂ ಇರಲಿಲ್ಲ ಮನೇಲಿ, ಅಮ್ಮನೂ ಇರಲಿಲ್ಲ, ನಮ್ಮ ಕೆಲಸದವ್ರು ಮಾತ್ರ ಇದ್ದಿದ್ದು.
ಹ್ಮ್.
ಸೊ ಗಾಡಿ ತೊಗೊಂಡು ಹೊರಟೋಗಿದ್ದೀನಿ ಟ್ಯೂಷನ್ಗೆ. ಮನೆಗೆ ಬಂದಾಗ ಕಾರ್ ಇಲ್ಲ. ನಮ್ಮ ಅಪ್ಪ ಕಾರ್ ಕಳ್ತನ ಆಗಿದೆ ಅಂತ ಅಂದ್ಕೊಂಡಿದ್ದಾರೆ. ಸೊ ಶಾಕ್ ಆಗಿದ್ದಾರೆ.
ಹ್ಮ್. ಹ್ಮ್.
ಆಮೇಲೆ ಕಾರ್ ರಿಟರ್ನ್ ಬಂದೀನಿ. ಅವತ್ತು ರಿಟರ್ನ್ ಬಂದಾಗ ಇತ್ತು ಮೇಡಮ್ ಮನೆಯಲ್ಲಿ, ದೊಡ್ಡ ಹಬ್ಬ ಆಯಿತು ನನಗೆ, ಹೇಳೋಕ್ಕಾಗಲ್ಲ ಅಷ್ಟು ದೊಡ್ಡ ಹಬ್ಬ.
ಹ್ಮ್.
ನಿಮ್ಗೆ ಗೊತ್ತಲ್ಲ ಅಪ್ಪನ ಕೋಪ ಸಿಟ್ಟು ಹೆಂಗಿರುತ್ತಂತ.
ಸಿಟ್ಟು. ಹ್ಮ್.
ಸೊ ಅವತ್ತಂತೂ ವೆರಿ ವೆರಿ ಬ್ಯಾಡ್ ಡೇ ಅಂದ್ಕೊಳ್ಬೋದು. ಅವತ್ತಿಂದ ಲಾಸ್ಟ್ ನಾನು ಯಾವತ್ತೂ ಕಾರ್ ಮುಟ್ಟಿಲ್ಲ, ಪರ್ಮಿಷನ್ ಇಲ್ಲದೆ ಕಾರ್ ಮುಟ್ಟಿಲ್ಲ. I mean obviously ನಂದು ಒಂದು 18 ಇಯರ್ಸ್ ಆದಮೇಲೆ ನಾನೇ ಒಂದು ಕಾರ್ ತೊಗೊಂಡೆ.
ಹ್ಮ್.
ಅವತ್ತಿಂದ ನಾನು ಮುಂಚೆ ಅವ್ರು ಕೇಳಿಬಿಟ್ಟೆ ಎಲ್ಲ ಮಾಡೋದು, ಇನ್ಮೇಲಿಂದ ಯಾವತ್ತೂ ಅವರು ಅವ್ರ ಬ್ಯಾಡ್ ಸೈಡ್ಗೆ ಹೋಗಲ್ಲ ನಾನು.
ಹ್ಮ್. ಹ್ಮ್. ಓಕೆ ಸರ್, ಇನ್ನು ಏನಪ್ಪ ಅಂದರೆ ಅವರ ಸಿನಿಮಾ ಜರ್ನಿಯ ಬಗ್ಗೆ ಏನಾದರೂ ಎಕ್ಸ್ಪ್ಲೈನ್ ಮಾಡ್ತಾರಾ? ಅವರ ಆಕ್ಸಿಡೆಂಟ್ ಆದ ಟೈಮ್ ಆಗಿರ್ಬೋದು ಅಥವಾ ಸಿನಿಮಾ ಜರ್ನಿಯ ಬಗ್ಗೆ ಏನಾದರೂ ಹೇಳ್ತಾರೆ ನಿಮ್ಮ ಹತ್ರ, ನಿಮಗೇನಾದ್ರು ನೆನಪಿದೆಯಾ ಅಂತ ಹೇಳಿ.
ಅಂದರೆ ಎವ್ರಿ ಡೇ ಹೇಳ್ತಾರೆ ಮೇಡಮ್, ಅವ್ರಿಗೆ ಏನು ನೆನಪು ಬರ್ತಾರೆ ಹೇಳ್ತಾ ಇರ್ತಾರೆ.
ಹ್ಮ್.
ಅವರು ವಿಷ್ಣುವರ್ಧನ್ ಸರು, ಅಣ್ಣವರು ಹೇಗೆ ಬಾಂಡಿಂಗ್ ಇತ್ತು. ಆ್ಯಂಡ್ ಎಸ್ಪೆಷಲಿ ಅಂಬರೀಷ್ ಅಂಕಲ್ ಅವ್ರು ತುಂಬ ಕ್ಲೋಸ್ ಆಗಿದ್ರು.
ಹ್ಮ್.
ಅವರೊಬ್ಬರೇ ಅಂಬರೀಷ್ ಅಂಕಲ್ನ ಕ್ಯಾಪ್ಟನ್ ಅಂತ ಕರೆಯೋದು.
ಹ್ಮ್.
ಸೊ ಅವ್ರ ಹಳೆ ಕತೆ ಎಲ್ಲ ಹೇಳ್ತಾ ಇರ್ತಾರೆ, ಶೂಟಿಂಗ್ನ ಮುಂಚೆ ಹಿಂಗಿತ್ತು ಹಂಗಿತ್ತು, ಇವಾಗ ಕ್ಯಾರವನ್ ಬಂದಿರೋದ್ರಿಂದ ಎಲ್ಲರೂ ಆರ್ಟಿಸ್ಟು ಸಪ್ರೇಟ್ ಆಗಿದ್ದಾರೆ.
ಹ್ಮ್.
ಅವಾಗೆಲ್ಲ ಕ್ಯಾರವನಲ್ಲಿ ಏನೂ ಇರಲಿಲ್ಲ, ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಇವಾಗ ಪಕ್ಕ ಪಕ್ಕದಲ್ಲಿ ಸೆಟ್ ಇದ್ರು ಅಣ್ಣವರಾಗಿರಲಿ, ವಿಷ್ಣುವರ್ಧನ್ ಸರ್ ಆಗಿರಲಿ, ಎಲ್ಲರೂ ಒಂದೇ ಸೆಟ್ಟಲ್ಲಿ ಇದ್ದರೆ ಎಲ್ಲರೂ ಬಂದು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ರು.
ಹ್ಮ್.
ಅವೆಲ್ಲ ಗೋಲ್ಡನ್ ಡೇಸು, ನೀವೆಲ್ಲ ಇನ್ಮೇಲಿಂದ ನೋಡೋಕ್ಕಾಗಲ್ಲ. ಇವಾಗ ಇಂಡಸ್ಟ್ರಿ ಎಲ್ಲ ಫುಲ್ ಚೇಂಜ್ ಆಗಿದೆ ಮೇಡಮ್. OTT ಬಂದಾಗ ಮತ್ತು ಎಸ್ಪೆಷಲಿ ಡಿಜಿಟಲ್ ಇದೆಲ್ಲ ಬಂದಾಗ I think theatres almost ತುಂಬ ಕಷ್ಟ ಆಗ್ತಾಯಿದೆ. ಸೊ ಆ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾರಪ್ಪ. ಇವಾಗೂ ಆ್ಯಕ್ಚುಲಿ OTT ಅಂದರೆ ನಮ್ಮಪ್ಪ ಒಂದೊಂದು ಕೇಳ್ತಾರೆ, OTT ಅಂದರೆ ಎಷ್ಟು ಪ್ಲ್ಯಾಟ್ಫಾರ್ಮ್ ಇದೆ, ಅಮೆಝಾನ್ ಒಂದು ಗೊತ್ತು ನನಗೆ, ಮತ್ತೇನಿದೆ ವೂಟ್ ನಮ್ಮ ಕನ್ನಡದೊಂದು ಹೇಳ್ತಾರೆ, ಬೇರೆದೇನು ಗೊತ್ತಿಲ್ಲ ಅಪ್ಪಂಗೆ. ಇವಾಗ ನಾನು ಹೇಳ್ತಾ ಇರ್ಬೇಕು, ರೆಡಿ OTT ಅಂದರೆ ಇಷ್ಟಿದೆ ಅಷ್ಟಿದೆ, ಓವರ್ the top ಅಂತ. ಸೊ ಅವ್ರು ಇನ್ನೂ ಸ್ವಲ್ಪ ಗೋಲ್ಡನ್ ಡೇಸಲ್ಲಿ ಇದ್ದಾರೆ, ಅದರಿಂದ ನಾನು ಸ್ವಲ್ಪ ನಮ್ಮೇರಾಗಿ ಹೇಳ್ಕೊಂಬರ್ತಾ ಇದ್ದೀನಿ.
ಓಕೆ, ನೀವು OTT ಅಂದಾಗ ನಂಗೆ ನೆನಪಾಯಿತು, ಥಿಯೇಟ್ರ್ಗಳು ನೆನಪಾಯಿತು. ದರ್ಶನ್ ಅವರ ಸಿನಿಮಾಗಳು ಇಲ್ಲ ಅಂದರೆ ಥಿಯೇಟ್ರ್ಗಳು ಮುಚ್ಚುವ ಎಲ್ಲ ರೀತಿಯ ಲಕ್ಷಣಗಳಿದಾವೆ ಅಂತ ಕೆಲವು ಕಡೆ ಕೆಲವು ಥಿಯೇಟ್ರ್ ಓನರ್ಗಳು ಹೇಳ್ಕೊಂಡ್ಬಿಟ್ಟಿದ್ದಾರೆ. ದರ್ಶನ್ ಅವರು ಈ ಸ್ಥಿತಿಯಿಂದ ಇಂಡಸ್ಟ್ರಿಗೆ 100% ಲಾಸ್ ಆಗುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ನಿಮಗೆ ಅನಿಸಿದ್ದಿದೆಯಾ ಅವರಿಂದ ಏನಾದರೂ ಈ ಥರ ಚಿತ್ರರಂಗಕ್ಕೆ ಲಾಸ್ ಆಗುತ್ತೆ ಅಂತ ಅನಿಸಿದ್ದಿದೆಯಾ ಅಂತ ಹೇಳಿ?
ಖಂಡಿತ ಮೇಡಮ್. ಅಂದರೆ ದರ್ಶನ್ ಸರ್ ಇಲ್ಲ ಅಂದರೆ ನಮ್ಮ ಇಂಡಸ್ಟ್ರಿಗೆ ದೊಡ್ಡ ಲಾಸೇ. ಬಟ್ ಹಾಗಂತ ಚಿತ್ರಮಂದಿರ ಏನು ಮುಚ್ಚೋಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಇನ್ನೂ ಇವಾಗ ಹೊಸ ಜನ್ರೇಷನ್ ಬರ್ತಾ ಇದೀವಿ, ನಾವಿನ್ನೂ ಚೆನ್ನಾಗಿ ಮಾಡ್ತೀವಿ ಅಂತ ನಾನು ಹೇಳ್ತಾ ಇದ್ದೀನಿ. ನಾವು ಒಬ್ಬನೇ ಅಲ್ಲ, ಇವಾಗ ಸಾಕಷ್ಟು ಆರ್ಟಿಸ್ಟ್ ಇದ್ದಾರೆ, ನಮ್ಮ ಫ್ರೆಂಡ್ಸ್ ಇದ್ದಾರೆ, ವಿಕ್ರಮ್ ಇದ್ದಾರೆ, ಮತ್ತು ಕೆಲವು ಸಾಕಷ್ಟು ಆರ್ಟಿಸ್ಟ್ ಇದ್ದಾರೆ ಮೇಡಮ್. ರಾಜವರ್ಧನ್ ಆಗಿರಲಿ, ಅವರೆಲ್ಲ ಸೂಪರ್ ಆರ್ಟಿಸ್ಟ್ ಮೇಡಮ್. ಎಲ್ಲರೂ ಬಾಕ್ಸ್ ಆಫೀಸ್ಗೆ ಒಂದು ದೊಡ್ಡ ಕಲೆಕ್ಷನ್ ಕೊಡ್ತೀವಿ ಅಂತ ನಾವೆಲ್ಲ ನಂಬ್ಕೊಂಡಿದ್ದೀವಿ. ಸೊ ಭಯ ಬೀಳೋ ಪ್ರಶ್ನೆ ಏನೂ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಬಟ್ 100% ಲಾಸ್ ಆಗುತ್ತೆ ಇಂಡಸ್ಟ್ರಿಗೆ.
ಓಕೆ, ಬಟ್ ಒಂದು ಈಗ ಒಂದು ಒಬ್ಬರ ಜೊತೆ ತೆರೆ ಹಂಚ್ಕೋಬೇಕು ನಾನು, ಅಥವಾ ತಂದೆ ಜೊತೆನೇ ತೆರೆ ಹಂಚ್ಕೋಬೇಕು ನಾನು ಅನ್ನೋ ಥರ ಇದ್ದರೆ ಯಾರ ಜೊತೆಲ್ಲ ತೆರೆ ಹಂಚ್ಕೋಬೇಕು ಅನ್ನೋ ಆಸೆ ಇದೆ ನಿಮಗೆ ಅಂತ ಹೇಳಿ?
ಸೀನಿಯರ್ ಆರ್ಟಿಸ್ಟ್ ಜೊತೆನಾ?
ಹಾಂ, ಸೀನಿಯರ್.
ಅದ್ರ ಅಪ್ಪನ ಜೊತೆ ಫಸ್ಟ್ ಮೇನ್ ಆಗಿ, next Shivanna and Uppi sir.
ಹಾಂ ಹಾಂ ಹ್ಞೂ
Uppi sir ಅವ್ರ ಡೈರೆಕ್ಷನ್ಗೆ ತುಂಬ ಮೆಚ್ಕೊತಾರೆ. ಒಂದು ಸತಿ ಅಟ್ಲೀಸ್ಟ್ ಅವರು ಡೈರೆಕ್ಷನ್ ಇದರಲ್ಲಿ ಒಂದು ಒನ್ ಮಿನಿಟ್ ಬಂದುಬಿಟ್ಟು ಹೋದರೆ ಸಾಕು ಉಪ್ಪಿ ಸರ್ ಡೈರೆಕ್ಷನಲ್ಲಿ. ಸೊ ಈ ಥರ I mean all senior artist ಜೊತೆ ವರ್ಕ್ ಮಾಡ್ಬೇಕು ನನಗೆ ಆಸೆ.
ಹ್ಞೂ ಹ್ಞೂ
ಬಟ್ ಮೇನಾಗಿ ಉಪ್ಪಿ ಸರ್ ಒಂದು ಡೈರೆಕ್ಷನಲ್ಲಿ ಒಂದು 1 ಮಿನಿಟ್ ಬಂದೋದ್ರೆ ಸಾಕು ನನಗೆ.
ಓಕೆ, ಈಗ ಇವನ್ ನಮ್ಮ ಮನೇಲಿಗಳು ಅಷ್ಟೇ ಹೇಳ್ತಾರೆ ಏನಪ್ಪ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿದ್ರು. ಇವನ್ ನಮ್ಮ ತಂದೆ ಎಲ್ಲ ನಿಮ್ಮ ತಂದೆಯ ಫ್ಯಾನು ಶಶಿಕುಮಾರ್ ಅವರು ತುಂಬ ಚೆನ್ನಾಗಿದ್ದರು, ಅವ್ರಿಗೆ ಆಕ್ಸಿಡೆಂಟ್ ಆದಮೇಲೆ ಸ್ವಲ್ಪ ಅವ್ರ ಮುಖದಲ್ಲೆಲ್ಲ ಬದಲಾವಣೆಗಳಾಯಿತು ಅಂತೆಲ್ಲ ಹೇಳ್ತಾರೆ. ಆ ದಿನ ಏನಾದ್ರು ನೆನಪಿದೆಯಾ ನಿಮಗೆ? ಆ ದಿನದ ಬಗ್ಗೆ, ಆ ಕ್ಷಣದ ಬಗ್ಗೆ ಏನಾದ್ರು ನೆನಪು ಮಾಡ್ಕೋಬಹುದಾ ಅಂತ ಹೇಳಿ?
ಇಲ್ಲ ಮೇಡಮ್, ನಾನು ಇನ್ನೂ ತುಂಬ ಚಿಕ್ಕ ಹುಡುಗ.
ಹಾಂ.
ನನಗೆ ಏನು ನೆನಪಿದೆ ಅಂದರೆ, ಅವ್ರ ಆಕ್ಸಿಡೆಂಟ್ ಆದಮೇಲೆ ರಿಕವರಿ ಟೈಮಲ್ಲಿ ಮನೆಯಲ್ಲಿ ಕನ್ನಡಕ ಇರ್ತಾ ಇರಲಿಲ್ಲ.
ಹ್ಞೂ
ಸ್ಕೂಲ್ಗೆ ಹೋಗ್ಬೇಕಂದ್ರೆ ಬಾತ್ರೂಮಲ್ಲಿ ನೋಡಿಕೊಂಡು ತಲೆ ಬಾಚ್ಕೊತಾರೆ ಅಷ್ಟೇ. ಅದೊಂದೇ ನೆನಪಿರೋದು.
ಹ್ಞೂ
ಅಂದರೆ ಅವ್ರು ಎಷ್ಟು ಕಷ್ಟಪಟ್ಟರು ಅವೆಲ್ಲ ಸ್ವಲ್ಪ ಗ್ಲಿಮ್ಸಸ್ ಅಷ್ಟೇ ಇರೋದು ನನಗೆ.
ಹ್ಞೂ
ಅವ್ರ ಆಕ್ಸಿಡೆಂಟ್ ಟೈಮಲ್ಲಿ ಅವ್ರು ಬ್ಯಾಂಡೇಜ್ ಹಾಕ್ಕೊಂಡು ಮನೇಲಿರೋದು ಅಷ್ಟೇ.
ಹ್ಞೂ
ಬಟ್ ತುಂಬ ಡೆಪ್ತಲ್ಲಿ ನಂಗೆ ಅಷ್ಟೊಂದು ಜ್ಞಾಪಕ ಇಲ್ಲ.
ಓಕೆ.
ಅಂದರೆ ಬ್ಯಾಡ್ ಟೈಮ್ಸ್ ಜ್ಞಾಪಕ ಇದೆ, ಬಟ್ ಅವ್ರ ಆಕ್ಸಿಡೆಂಟ್ ಆಗಿದ್ದು ಪ್ರಾಸೆಸ್ ಆಗಿರಲಿ ಅದೆಲ್ಲ ಅಷ್ಟೊಂದು ಜ್ಞಾಪಕ ಇಲ್ಲ.
ಹಾಂ, ಹೇಳ್ಬಹುದಾ?
I think ನಾನು ಒಂದು 5 ವರ್ಷನೇ ಇರ್ಬೋದು ಮೇಡಮ್.
ಹ್ಞೂ
ಅವಾಗ ಆಕ್ಸಿಡೆಂಟ್ ಆದಮೇಲೆ ನೆಕ್ಸ್ಟ್ ಡೇ ರಾತ್ರಿ ಆಗಿದ್ದು ಆಕ್ಸಿಡೆಂಟು, ಬೆಳಗ್ಗೆ ನಮಗೆಲ್ಲ ಗೊತ್ತಾಗಿದ್ದು. ಮಲ್ಯ ಹಾಸ್ಪಿಟ್ಲಲ್ಲಿದ್ದರು.
ಹ್ಞೂ
ಆವಾಗ ಇದು ಆಪ್ರೇಷನ್ ಥಿಯೇಟ್ರ್ ಮುಂಚೆ ಇದು ಮಾಡ್ತಾರಲ್ಲ, ಫಸ್ಟ್ ಕ್ಲೀನಿಂಗ್ ಎಲ್ಲ ಮಾಡ್ತಾರೆ. ಆ ಟೈಮಲ್ಲಿ ನಾವು ಹೋಗಿ ಎಂಟ್ರ್ ಆಗಿದ್ದು. ಅವಾಗ ನಾನು ನೋಡಿದೆ ಅಪ್ಪನ ಕಣ್ಣಿಲೆಲ್ಲ ಇದು ಈ ಕಣ್ಣು ಈ ಕಣ್ಣು ಗೊತ್ತಿಲ್ಲ, ಒಂದು ನರದಲ್ಲಿ ಸ್ವಲ್ಪ ಇದಾಗ್ತಾಯಿತ್ತು, ನೇತಾಡ್ತಾಯಿತ್ತು. So it was very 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 bad. ಅದನ್ನು ನೆನಪಿತ್ತು. ಅವಾಗ ನಾನು ಅವಾಗೆ ಹತ್ಬಿಟ್ಟೆ. ನಾನು ಚಿಕ್ಕ ವಯಸ್ಸಲ್ಲ ಮೇಡಮ್, ಅದರಲ್ಲಿ ನೋಡಿದ್ರೆ ಸ್ವಲ್ಪ ತಡ್ಕೊಳಕ್ಕಾಗಲ್ಲ, ಭಯ ಆಗುತ್ತೆ.
ಭಯ ಆಗುತ್ತೆ.
ಸೊ ಅಲ್ಲಿಂದ ಆಚೆ ಬಂದೆ. ಸೊ ಒಂದು 2 ಮಂತ್ಸ್ ರಿಕವರಿ ಆಗೋ ತನಕ ನಾನು ಒಳಗೆ ಹೋಗಿಲ್ಲ, ಯಾಕಂದ್ರೆ ಭಯ ಆಗ್ತಾರೆ, ಅಪ್ಪ ಹಿಂಗಿದ್ದಿದ್ದು ಫೇಸು ಹಿಂಗಾಗಿದೆ ಅಂತ. ಯಾಕಂದ್ರೆ ಮನೆ ಮುಖದಲ್ಲಿ ಬ್ಯಾಂಡೇಜೆಲ್ಲ ಹಾಕ್ಕೊಂಡಿದ್ರು, ಅವ್ರಿಗೂ ನಂಬೋಕ್ಕಾಗಿಲ್ಲ. ಒಂದು 6 ಮಂತ್ಸ್ ಅದಕ್ಕೆ ಒಂದು ಮನೇಲಿ ಒಂದು ಮಿರರು ಇರಲಿಲ್ಲ. ನಮ್ಮ ತಾಯಿ ತಂದೆ, ನಮ್ಮ ತಾಯಿ ಮತ್ತು ನಮ್ಮ ಅಜ್ಜಿ, ನಮ್ಮ ತಂದೆಯವರ ತಾಯಿ ತುಂಬ ನೋವು ಪಟ್ಟರು.
ತಂದೆ ನೋಡ್ತಾರೆ ಅಂತ.
ಅಂದರೆ ನಮ್ಮ ತಾತನೂ ಅಷ್ಟೇ, ಇಡೀ ಫ್ಯಾಮ್ಲಿ ಒಂದು ಡಾರ್ಕ್ ಡೇಸ್ ಇತ್ತು ನಮಗೆ. ಸೊ ಒಂದು 6-7 ಮಂತ್ಸ್ ಎಲ್ಲ ಅಲ್ಲಿ ರಿಕವರಿ ಆದಮೇಲೆ ಒಂದಿನ ಒಂದು ಮುಂಚೆ ಏನು ಸಿನಿಮಾ ಸೈನ್ ಮಾಡಿದ್ರೆ ಅದೆಲ್ಲ ಶಟ್ ಡೌನ್ ಆಯಿತು, ಬೇರೆ ಆರ್ಟಿಸ್ಟ್ಗೆಲ್ಲ ಹೊರ್ಟೋಯ್ತು, ಯಾಕಂದರೆ ಅಪ್ಪನ ವೆಯ್ಟ್ ಮಾಡೋಕ್ಕಾಗಿಲ್ಲ. ಸೊ ಅವಾಗ ಸಿನಿಮಾ ಇರಲಿಲ್ಲ, ಏನೂ ಇರಲಿಲ್ಲ, ತುಂಬ ಕಷ್ಟ ಆಯ್ತು, ದುಡ್ಡಿಗೂ ತುಂಬ ಕಷ್ಟ ಆಯ್ತು ನಮಗೆ ಅವಾಗ. So we struggled a lot. ಒಂದು 7 ಮಂತ್ಸ್ 8 ಮಂತ್ಸ್ ಆದಮೇಲೆ ಹಬ್ಬ ಅಂತ ಒಂದು ಸಿನಿಮಾ ಅಪ್ಪನಿಗೆ ಬಂತು ಮೇಡಮ್. ಅವಾಗ ಅಪ್ಪ ನಂಬೋಕ್ಕಾಗಿಲ್ಲ ಅಂತ ಹೇಳ್ತಾರೆ, ಯಾಕಂದರೆ ಒಂದು ಮಲ್ಟಿ ಸ್ಟಾರ್ ಸಿನಿಮಾ ಅದು, ಎಷ್ಟು ದೊಡ್ಡ ದೊಡ್ಡ ಆರ್ಟಿಸ್ಟ್ ಇಟ್ಕೊಂಡು ಬ್ಲಾಕ್ ಬಸ್ಟರ್ ಸಿನಿಮಾ ಅದು.
ದೊಡ್ಡ ಹಿಟ್ ಅದು.
ಆ ಸಿನಿಮಾ ಮುಖಾಂತರ ನಮ್ಮ ಲೈಫ್ ಮತ್ತೆ ಸ್ಟಾರ್ಟ್ ಆಯಿತು. That's why ಅದ್ರ ಒರಿಜಿನಲ್ ಹಬ್ಬ ನಮಗೆ ಮೇಡಮ್. ಅವಾಗ ಸಿನಿಮಾ ಸ್ಟಾರ್ಟ್ ಆದಾಗ, ಎಂಡ್ ಆದಾಗ, ರಿಲೀಸ್ ಆದಮೇಲೆ ಮತ್ತೆ ಶಶಿಕುಮಾರ್ ಬ್ಯಾಕ್ ಅಂತ ಇದಾಯಿತು. ಅವಾಗ MP ಆದರು, ಮತ್ತೆ ಟೇಕ್ ಆಫ್ ಆದರು. ಅದಾಗಿ ಹಬ್ಬ ಅಂತ ಇದಾಗಿರಲಿಲ್ಲ ಅಂದರೆ I think ಇವತ್ತು ನಾನು ಇರ್ತಾ ಇರಲಿಲ್ಲ ಇಂಡಸ್ಟ್ರಿಯಲ್ಲಿ. We would been somewhere else.
Okay. ನಿಮ್ಮನ್ನೆಲ್ಲ ನೋಡುವಾಗ ಏನನ್ಸುತ್ತೆ ಅಂದರೆ, ಎಷ್ಟೋ ಜನಕ್ಕಿರುತ್ತೆ, ಇವ್ರಿಗೆಲ್ಲ ಏನು ಕಷ್ಟಪ್ಪ, ಈ ಸಿನಿಮಾ ನಟರು, ಅವ್ರ ಮಕ್ಕಳು, ಇವರಿಗೆಲ್ಲ ಎಕನಾಮಿಕ್ಲಿ ಆಗಿದ್ರೆ ಆರ್ಥಿಕವಾಗಿ ಯಾವ ರೀತಿ ಸಮಸ್ಯೆಗಳನ್ನು ಇರಲ್ಲ, ಕಷ್ಟನೇ ಗೊತ್ತಿರಲ್ಲ ಗುರು ಅಂತ ಅಂದ್ಕೊಂಡಿರ್ತಾರೆ. ನಿಜನಾ? ನಿಮ್ಗೆ ನಿಜಕ್ಕೂ ಕಷ್ಟಗಳು ಗೊತ್ತಿರಲ್ವಾ ಹೇಗೆ ಅಂತ ಹೇಳಿ?
ಮೇಡಮ್, ಇವಾಗ ತಾನೇ ನಿಮ್ಗೆ ಎಕ್ಸಾಂಪಲ್ ಕೊಟ್ಟಿದ್ದೀನಿ, ನಮ್ಮ ಅಪ್ಪ ಇದು ಆಕ್ಸಿಡೆಂಟ್ ಆದಮೇಲೆ ಎಷ್ಟು ಕಷ್ಟ ಆಯ್ತು ಅಂತ ನಮಗೆ.
ಅದೇನೆ.
ಸೊ ಎಷ್ಟು ಕಷ್ಟ ಇದೆ ಅಂದರೆ ಮೇಡಮ್, ನಮಗೊಬ್ಬರಿಗೆ ಅಲ್ಲ, ಎಲ್ಲರಿಗೂ ಅವ್ರವ್ರ ಮನೇಲಿ ಕಷ್ಟ ಕಷ್ಟ ಇರುತ್ತೆ.
ಕಷ್ಟ ಇರುತ್ತೆ, ಹೌದು.
ಆರ್ಟಿಸ್ಟ್ ಸ್ಟಾರ್ ಮಗನಾಗೂ ನನಗೂ ಕಷ್ಟ ಇರುತ್ತೆ, ನನಗೊಬ್ಬರಿಗೆ ಅಲ್ಲ ಎಲ್ಲರಿಗೂ ಕಷ್ಟ ಇರುತ್ತೆ. ಬಟ್ ಯಾರೂ ಹೇಳ್ಕೊಳಲ್ಲ ಅಷ್ಟೇ. But we have our own struggles madam, mentally ಆಗಿರಲಿ ಆ್ಯಂಡ್ ಫಿಸಿಕಲಿ ಆಗಿರಲಿ. ಇವಾಗ ನೋಡಿ, ಫಿಸಿಕಲಿ ಬ್ಯಾಕ್ ಇಂಜರಿ ಆಗಿದೆ, ಮೆಂಟಲಿ ನಾವು ತುಂಬ ಸ್ಟ್ರಗಲ್ ಮಾಡ್ತೀವಿ ಮೇಡಮ್. ಯಾಕಂದರೆ ನಾನು ಒಬ್ಬನೇ ಅಲ್ಲ, ಬೇರೆ ಎಲ್ಲ ಫೀಲ್ಡ್ ಆಗಲಿ, IT field ಆಗಿರಲಿ, ಬಿಸ್ನೆಸ್ ಫೀಲ್ಡ್ ಆಗಿರಲಿ, ಎಲ್ಲ ಸ್ಟ್ರಗಲ್ ಮಾಡ್ತಾರೆ. ಬಟ್ ಅದನ್ನು ದಾಟ್ಕೊಂಡು ಬಂದು ನಾವು ಯಾವಾಗ ಗ್ರೋ ಆಗ್ತೀವೋ ಅದನ್ನೇ ಒಂದು ಮೆಚ್ಕೊಳ್ಬೇಕಾಗಿರೋ ಫ್ಯಾಕ್ಟರ್.
ಓಕೆ.
ಸೊ ಅಪ್ಪನಿಂದ ಇವಾಗ ನಾನು ಇಲ್ಲಿದ್ದೀನಿ, ಅವರು ಆ ಕಮ್ಬ್ಯಾಕ್ ಮಾಡಿದ್ಮೇಲೆ ಇವಾಗ ನಾನು ಸಿನಿಮಾಲಿ ಬಂದಿರೋದು.
ಓಕೆ.
ಸೊ ಬ್ಯಾಕ್ ಇಂಜರಿ ಆಗಿದ್ದರಿಂದ ನಂಗೆ ಒಳ್ಳೆ ಪಾಸಿಟಿವ್ ಥಿಂಕಿಂಗ್ ಸ್ಟಾರ್ಟ್ ಆಯಿತು. ಸೊ ನೆಗೆಟಿವ್ ಎಲ್ಲ ದೂರ ಇಟ್ಬಿಟ್ಟು, ನೆಗೆಟಿವ್ ಜನ ಎಲ್ಲ ದೂರ ಇಟ್ಬಿಟ್ಟು ಇವಾಗ ಪಾಸಿಟಿವ್ ದಾರಿಯಲ್ಲಿ ಹೋಗ್ತಾ ಇದ್ದೀನಿ.
ಸೂಪರ್. ನಿಮ್ಮ ನೋಡೋಕೆ ಯಾರು ಹೇಳಿದಾರಾ ರಾಕಿಂಗ್ ಸ್ಟಾರ್ ಯಶ್ ಜೂನಿಯರ್ ಯಶ್ ಥರ ಕಾಣಿಸ್ತೀರಾ ಅಂತ ಯಾರು ಹೇಳಿದಾರಾ ನಿಮಗೆ?
ನೀವು ಫಸ್ಟ್ ಟೈಮ್ ಹೇಳ್ತಾ ಇದ್ದೀರಾ ಮೇಡಮ್, ಸಾಕು ಮೇಡಮ್, ಖುಷಿ ಆಗುತ್ತೆ ನನಗೆ ಹೇಳ್ರೆ ನೀವು.
ಹೌದಾ? ಅವ್ರಂದ್ರೆ ಇಷ್ಟ.
ಸಾಕು ಮೇಡಮ್, ಸೂಪರ್ ಮೇಡಮ್, ಎಲ್ಲರಿಗೂ ಇಷ್ಟ ಮೇಡಮ್, ಇಡೀ ಕರ್ನಾಟಕಕ್ಕೆ ಇಷ್ಟ ಅವರು.
ಹಾಂ ಹಾಂ ಹಾಂ.
I love him, very super, what an actor. KGFನಿಂದ ನಮ್ಮ ಇಡೀ ಕರ್ನಾಟಕದಲ್ಲಿ, I mean ಸಾರಿ, ಇಡೀ ಇಂಡಿಯಾಲಿ ಒಂದು kannada ಸಿನಿಮಾ ಇಂಡಸ್ಟ್ರಿ ಒಂದು ಮಾರ್ಕ್ ಬಂತು. I mean ಅಫ್ಕೋರ್ಸ್ ಮುಂಚೆನೂ ಇತ್ತು, ಬಟ್ ಇದು ತುಂಬ ಸೌಂಡ್ ಆಗಿದ್ದು ಇತ್ತೀಚೆಗೆ KGFನಿಂದಾನೆ.
ಹೌದು, ಇತ್ತು. ಓಕೆ, ಎಸ್, ಫೈನಲಿ ನಿಮ್ಮ ನಟನೆಯ ಕದಾಡಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿಮ್ಮ ಅಭಿಮಾನಿಗಳಿಗೆ ಪ್ರೀತಿಯಿಂದ ಏನು ಹೇಳ್ತೀರಾ ಅಂತ ಹೇಳಿ?
ಅಯ್ಯೋ, ನನಗೆ ಯಾರೂ ಅಭಿಮಾನಿ ಇಲ್ಲ, ಎಲ್ಲರ ಫ್ರೆಂಡ್ಸೇ ನನಗೆ. ಸೊ ಸೊ ಇದೇ 5ನೇ ತಾರೀಕು, ಜುಲೈ 5ನೇ ತಾರೀಕು ನನ್ನ ಮೂರನೇ ಸಿನಿಮಾ ಕಾದಾಡಿ ಅಂತ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ನಾನು ಬರ್ತಾ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಇಷ್ಟು ವರ್ಷ ನಮ್ಮ ತಂದೆಗೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, ಅದಕ್ಕಿಂತ ಹೆಚ್ಚಾಗಿ ನನಗೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ಸೊ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ನಿಮ್ಗೆ ಇಷ್ಟ ಆದರೆ ಎಲ್ಲರಿಗೂ ಹೇಳ್ಕೊಂಡು ಬನ್ನಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you.
Yes, thank you so much. ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಡಿ, ಇಂಡಸ್ಟ್ರಿಗೆ ಇನ್ನಷ್ಟು ಹೆಸರನ್ನು ತನ್ನಿ ಅಂತ ಕೇಳ್ಕೊತೀನಿ. Thank you so much.
Thank you, madam.
Yes ವೀಕ್ಷಕರೇ, ಇದು ಆದಿತ್ಯ ಶಶಿಕುಮಾರ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.